ಹಾಯ್, ನಮಸ್ತೆ, good morning, welcome back to one more vlog. So friends, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತು ಸ್ಯಾಟರ್ಡೆ ಆ್ಯಂಡ್ ನಾನು ಲೇಟಾಗಿದ್ದಿದ್ದು. ಸೊ ಲೇಟಾಗಿದ್ದಿದ್ದು ಯಾಕೆ ಅಂತ ನಿಮಗೆಲ್ರಿಗೂ ಗೊತ್ತಿದೆ. ನಮ್ಮ ಮಿಂಚುದು ಫುಲ್ ಕಾಟ. 11:30 12:30 ಮಾಡ್ತಿದ್ದಾಳೆ ಮಲ್ಕೊಳ್ಳೋದು. ಸೊ ಪ್ರತಿದಿನ ಇದ್ದೇ ಆಗಿಬಿಟ್ಟಿದೆ ನಂದು ಕತೆ. ಹಾಗೆ ಇವಾಗ ಎದ್ದ ತಕ್ಷಣ ಬಿಸಿನೀರು ಕುಡಿತಾ ಇದ್ದೀನಿ, ಟ್ಯಾಬ್ಲೆಟ್ಸ್ ಬೇರೆ ಹಾಕೋಬೇಕಲ್ವಾ. ಸೊ ಅದಕ್ಕೆ ಆಮೇಲೆ ತಣ್ಣೀರು ಕುಡಿಯೋದಕ್ಕೆ ಯಾಕೋ ನನ್ನ ಕೈಲಿ ಆಗ್ತಿಲ್ಲ, ಹಾಗಾಗಿ ಸೊ ಒಂದು ಗ್ಲಾಸಷ್ಟು ಬಿಸಿನೀರು ತೊಗೊಂಡೆ. ಅದಾದಮೇಲೆ ಮತ್ತೆ ಅದೇ ನೀರಿಗೇ ಇವಾಗ ಒಂದು ಸ್ವಲ್ಪ ಅಜ್ವಾನ ಮತ್ತು ಒಂದು ಸ್ವಲ್ಪ ಸೋಂಪು ಹಾಕ್ಕೊಂಡು ಆ ನೀರನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಟೀ ಕಾಫಿ ಎಲ್ಲದು ಕೂಡ ಅವಾಯ್ಡ್, ಕಂಪಲ್ಸರಿ ಅವಾಯ್ಡ್ ಅಂತ ಮೆಂಟಲಿ ಫಿಕ್ಸ್ ಆಗಿರೋದು. <laughs> ಸೊ ನೋಡೋಣ ಎಲ್ಲಿವರೆಗೂ ಇರುತ್ತೆ. ಬಟ್ ನನಗೆ ರೀಸನ್ ಇದ್ದು ಅವಾಯ್ಡ್ ಮಾಡಲೇಬೇಕು ಅಂತ ಅನ್ಸಿದ್ರೆ ಮ್ಯಾಟ್ರೇ ಅಲ್ಲ, ಅವಾಯ್ಡ್ ಮಾಡಿಬಿಡ್ತೀನಿ. ಸೊ ಹಾಗೆ ಇವತ್ತು ಅಜ್ವಾನ ನೀರು ಕುಡಿತಾ ಇದ್ದೀನಿ. ಆ್ಯಂಡ್ ಬೆಳಗ್ಗೆ ಇವತ್ತಿನ ದಿನ ಹೀಗೆ ಸ್ಟಾರ್ಟ್ ಆಗಿದ್ದು. ಆಲ್ರೆಡಿ ಚಿಟ್ಟಿ ಸ್ಕೂಲಿಗೆ ಹೋಗಿದ್ದಾಯಿತು, ಅವರಪ್ಪ ಎದ್ದು ರೆಡಿ ಮಾಡಿ ಎಲ್ಲ ಕಳಿಸ್ಬಿಟ್ಟಿದ್ದಾರೆ. ನಾನೇನೋ ಲೇಟಾಗಿ ಹೇಳ್ತೀನಿ, ಯಾಕಂದರೆ ಲೇಟಾಗಿ ಮಲಗ್ತೀನಿ ಅನ್ನೋ ಕಾರಣಕ್ಕೆ. ಅವ್ರು ಬೇಗ ಮಲಗ್ತಾರೆ, ಬೇಗ ಎದ್ದು ಎಲ್ಲ ಅವ್ರವ್ರ ಕೆಲಸ ಅವ್ರು ಮಾಡ್ಕೊತಿರ್ತಾರೆ. ಸೊ ಫ್ರೆಂಡ್ಸ್, ನಿಮ್ಮೆಲ್ಲರಲ್ಲಿ ನಂದು ಒಂದು ರಿಕ್ವೆಸ್ಟ್ ಇದೆ. ತುಂಬ ಜನ ವ್ಲಾಗ್ಸ್ ನೋಡ್ತಿದ್ದೀರಾ, ಲೈಕ್ ಮಾಡ್ತಾ ಇಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಸೊ ಪ್ಲೀಸ್, ನಿಮಗೆ ಏನಾದರೂ ನಮ್ಮ ಚಾನಲ್ ಇಷ್ಟ ಆಗ್ತಿದೆ, ವ್ಲಾಗ್ಸ್ ಇಷ್ಟ ಆಗ್ತಿದೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಗೆ ಒಂದೇ ಒಂದು ಲೈಕ್ ಮಾಡಿ. ಸೊ ನನ್ನ ಚಾನಲ್ 10,000ದ ನಿಯರ್ ಇದೆ, ಬಟ್ ಯಾವಾಗ ಆಗುತ್ತೆ ಅಂತೇಳಿ ವೇಟ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ಖಂಡಿತ ಆ ಒಂದು ವಿಚಾರಕ್ಕೆ ಸಪೋರ್ಟ್ ಮಾಡಿ. ಹಾಗೆ ಈಗ ಅಜ್ವಾನ ನೀರು ರೆಡಿ ಆಯಿತು, ಅಜ್ವಾನ್ ವಾಟರ್ ರೆಡಿ ಆಯಿತು. ಸೊ ಮಿಂಚು ಎದ್ದಾಯಿತು ಆಲ್ರೆಡಿ, ಅವಳ ಹತ್ರ ಹೋಗಿ ಕುತ್ಕೊಂಡು ಕುಡಿಬೇಕು. ಮೇಡಮ್ ಅವ್ರು ಸ್ವಲ್ಪ ಹೊತ್ತಷ್ಟೇ ಮಲ್ಕೊಳ್ಳೋದು, ಒಂದು 5-10 ನಿಮಿಷ ಮಲ್ಕೊಂಡಿರ್ಬೋದೇನಪ್ಪ ನಾನು ಎದ್ದಾದಮೇಲೆ. ಹಾಗೆ ನನ್ನ ಜೊತೆಲೇ ಎದ್ದು ಬಿಟ್ಟಿರ್ತಾಳೆ, ಎದ್ದು ಇಂಥ ಥರಲೇ ಮಾಡ್ತಾಳೆ. ಸೊ ಅವಳಿಗೆ ಏನಾದರೂ ಒಂದು ಕೊಡಬೇಕು ಅಥವಾ ಏನಾದರೂ ಇರೋ ಹತ್ರ ಅವಳು ಹೋಗ್ತಾಳೆ ತೊಗೊಂಬರೋದಕ್ಕೆ, ಆಟ ಆಡ್ತಾಳೆ. ಆ ಕೈಯಲ್ಲಿ ಇಟ್ಕೊಳ್ಳೋದೊಂದು ಕಲ್ತು ಬಿಟ್ಟಿದ್ದಾಳೆ. ಅದು ಚಂದ ಕೈ ಪುಟ್ಟ ಪುಟ್ಟ ಕೈ ಹಿಡ್ಕೊಂಡು ಹಿಡ್ಕೊತಿರ್ತಾಳೆ. ಸೊ ಅವಳ ಹತ್ರ ಆಟ ಆಡೋದೇ ಒಂದು ಹಬ್ಬ ಅನಿಸುತ್ತೆ ನಮಗೆಲ್ಲರಿಗೂ. ಸೊ ನೋಡಿ, ಸೇಮ್ ಚಿಟ್ಟಿ ಜೊತೆನೂ ಹಿಂಗೆ ಆಡ್ತಿದ್ದೆ, ಮಿಟ್ಟು ಜೊತೆ ಅಂತೂ ಮಸ್ತ್ ಆಡಿದ್ದೀನಿ. ಹಾಗೆ ಇವಾಗ ಮಿಂಚು ಜೊತೆ ಆಡ್ತಾ ಇದ್ದೀನಿ. ಚಿಟ್ಟಿ ಜೊತೆ ನನಗೆ ಆಟ ಆಡಿರೋದು ಸ್ವಲ್ಪ ಸ್ವಲ್ಪ ನೆನಪಿಲ್ಲ, ಯಾಕೆ ಅಂದರೆ ನಾನು ಒಬ್ಬಳೇ ಅಲ್ಲ, ಪ್ರತಿಯೊಬ್ಬರು ಅಷ್ಟು ಆಟ ಆಡ್ತಿದ್ರು. ಯಾಕಂದರೆ ಫಸ್ಟ್ನೇ ಮೊಮ್ಮಗು ಅಲ್ಲ, ಅವನ ನೆಲದ ಮೇಲೆ ಬಿಟ್ಟೇ ಇಲ್ಲ ನಾವು, ಅಷ್ಟರ ಮಟ್ಟಿಗೆ ಆಟ ಆಡ್ಸಿರೋದು. ಆ್ಯಂಡ್ ಮಿಟ್ಟುಗೆ ನಾನೊಬ್ಬಳೇ ಇದ್ದೆ, ಅಂದರೆ ನಾನು ಇಂಡಿವಿಜುವಲಿ ನೋಡ್ಕೊತಿದ್ದೆ ಅವಳನ್ನ. ಹಾಗಾಗಿ ಅವಳ ಜೊತೆನೂ ಅಷ್ಟೇ ಸಖತ್ ಆಟ ಆಡಿದ್ದೀನಿ. ಹಾಗೆ ಇವಾಗ ಮಿಂಚು ಇವಳ ಜೊತೆ ಆಟ ಆಡ್ತಿರೋದು. ಇವಾಗ ಅಜ್ವಾನ್ ಕಾಳು ನೀರು ಕುಡಿತಾ ಕುಡಿತಾ ಅವಳನ್ನ ಆಟ ಆಡಿಸ್ತಾ ಇದ್ದೀನಿ. ಫುಲ್ ಪ್ಲೇಯಿಂಗ್ ಟೈಮ್, ಬೆಳಗ್ಗೆ ಎದ್ದಾಗ ಅವಳಿಗೆ ಪ್ಲೇಯಿಂಗ್ ಟೈಮ್ಗೆ ಟೈಮ್ ಕೊಟ್ಟರೆ ಮತ್ತೆ ನೆಕ್ಸ್ಟ್ ಮಲಗೋವಾಗ ಪೀಸ್ಫುಲ್ಲಾಗಿ ಮಲಗ್ತಾಳೆ, ತುಂಬ ಚೆನ್ನಾಗಿ ಮಲಗ್ತಾಳೆ. ಹಾಲು ಕುಡಿಸ್ಬೇಕು, ಹಾಗೆ ಗಂಜಿ ತಿನ್ನಿಸ್ತಾ ಇದ್ದೀನಿ. ಮತ್ತು ಸಮ್ಟೈಮ್ಸ್ ನಾವೇನಾದರೂ ಬಿಸಿ ಅನ್ನ ಮಾಡಿದ್ವಿ ಅಂದರೆ ಬಿಸಿ ಅನ್ನನ ರುಬ್ಬಿ ತಿನ್ನಿಸ್ತೀನಿ. ಹಾಗೆ ಕೆಲವೊಂದು ಸರಿ ಸ್ಮ್ಯಾಶ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಬಟ್ ಅಗಳಿತ್ತು. ಒಂದು ಟೈಮ್ ಏನಾಯಿತು ಅಂದರೆ ಅಗಳಿದ್ದಕ್ಕೆ ವಾಂತಿ ಮಾಡ್ಕೊಂಡ್ಳು. ಸೊ ಅವಾಗಿಂದ ನಮ್ಮಮ್ಮ ಸ್ವಲ್ಪ ದಿನ ಅಂದರೆ ಈ ಮಂತ್ ಪೂರ್ತಿ ಮಿಕ್ಸಿಲಿ ಹಾಕಿ ತಿನ್ನಿಸು, ಹಂಗಿದ್ರೆ ಬೇಗ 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 ತಿಂತಾಳೆ, ಅವ್ರಿಗೆ ಹಾಲು ಕುಡ್ದ ಅಭ್ಯಾಸ ಇರುತ್ತಲ್ವ, ಸೊ ಹಾಗಾಗಿ ಅಂತ ಹೇಳಿದ್ದಕ್ಕೆ ಮಿಕ್ಸಿಲಿ ಹಾಕಿ ತಿನ್ನಿಸ್ತಾ ಇದ್ದೀನಿ. ಒಂದು ಟೈಮ್ ಏನಂತಂದರೆ ಬಾಳೆಹಣ್ಣು ಹಾಕಿ ತಿನ್ನಿಸಿದ್ದೆ, ಏಲಕ್ಕಿ ಬಾಳೆಹಣ್ಣು ರುಬ್ಬಿ ತಿನ್ನಿಸಿದ್ದೆ, ಅದು ತುಂಬ ಇಷ್ಟಪಟ್ಟು ತಿಂದ್ಲು. ಸೊ ಹಾಗಾಗಿ ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ. ಅನ್ನ ಮತ್ತು ಒಂಚೂರು ಹಾಲು ಹಾಕ್ಕೊಳ್ಳಿ, ಹಾಗೆ ಒಂಚೂರು ಒಂದು ಅರ್ಧದಷ್ಟು ಬನಾನ, ಅಂದರೆ ಏಲಕ್ಕಿ ಬಾಳೆಹಣ್ಣು ಇರುತ್ತಲ್ಲ ಅದನ್ನು ಹಾಕೊಂಡು ತಿನ್ನಿಸಿ, ಮೇ ಬಿ ತುಂಬ ಚೆನ್ನಾಗಿ ತಿಂತಾರೆ. ನಾನು ಮಾಡಿದ್ದೆ, ಹಾಗಾಗಿ ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ನಂದು ಲೋಟಕ್ಕೆ ಕೈ ಹಾಕ್ತಿದ್ದಾಳೆ. ಹಾಗೆ ಇವಳ ಹತ್ರ ತಟ್ಟೆ ಹಿಡ್ಕೊಂಡು ಕೂರೋ ಆಗಿಲ್ಲ ಗೊತ್ತಾ. ಊಟದ ತಟ್ಟೆ ನಾವೇನಾದ್ರು ಹಿಡ್ಕೊಂಡು ಕೂತ್ಕೊಂಡ್ವಿ ಅಂತಂದರೆ ಮುಗೀತು, ಹಂಗೆ ಎದ್ದು ಬಂದು ತಟ್ಟೆ ಕೈ ಹಾಕ್ಬಿಡ್ತಾಳೆ. ಸ್ವಲ್ಪ ಹೊತ್ತು ಆಟ ಆಡಿದ್ಲು, ಹಾಲು ಕುಡಿಸ್ದೆ, ಇವಾಗ ಮಲ್ಕೊಂಡ್ಲು. ಸೊ ಮಲ್ಕೊಂಡಾದ್ಮೇಲೆ ನಿಮಗೆ ಇಲ್ಲಿ ಇವಾಗ ಏನೆಲ್ಲ ಆಗಿದೆ ಅಂತೇಳಿ ತೋರಿಸ್ತಾ ಇರೋದು. ಸೊ ಇವತ್ತು ಅಕ್ಕ ಬಂದಿದ್ದರು. ಅಕ್ಕ ಬಂದು ಅವ್ರ ಪಾಡಿಗೆ ಅವ್ರ ಕೆಲಸ ಎಲ್ಲ ಮುಗಿಸಿದ್ದಾರೆ. ಹಾಗೆ ಜಯಂತ್ ಕೂಡ ದೀಪ ಹಚ್ಚಿ ಹೋಗಿದ್ದಾರೆ. ನಂದು ಸ್ನಾನ ಇಲ್ಲ, ಏನಿಲ್ಲ. ಸೊ ನಂದು ಗೊತ್ತಲ್ವಾ, ವಾರದ ದಿನಗಳಲ್ಲಿ ಲೇಟ್. ಬಟ್ ಇವತ್ತು ಶನಿವಾರ, ಸ್ನಾನ ಮಾಡಬೇಕಿತ್ತು. ಬಟ್ ನಾನೇ ಇರಲಿ ಬಿಡು, ನಿನ್ನೆ ಸಂಜೆನೂ ಮಾಡಿ ದೇವ್ರನ್ನೆಲ್ಲ ಕಳಿಸಿದ್ದೀನಿ, ಇನ್ನೇನು ಮಾಡೋದು, ಇವಾಗ ಹೀಗೆ ಕಂಟಿನ್ಯೂ ಮಾಡೋಣ, ಅದರಲ್ಲಿ ಇವತ್ತು ತುಂಬ ಕೆಲಸಗಳಿದೆ ಅಂತ ಅಂದ್ಕೊಂಡು ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ಕಡಲೆಕಾಳುಗಳನ್ನ ಮಧ್ಯಾಹ್ನಕ್ಕೆ ನೆನೆ ಹಾಕಿದ್ದೀನಿ ಊಟಕ್ಕೆ. ಹಾಗೆ ಇವತ್ತು ತಿಂಡಿ ಸ್ವಲ್ಪ ಹೆಲ್ತಿಯಾಗಿ ಮಾಡ್ಕೊಳ್ಳೋಣ. ಓಟ್ಸ್ ಇದೆ ಮನೇಲಿ, ಓಟ್ಸಲ್ಲಿ ನಾನು ಏನು ಮಾಡ್ಕೊತಾ ಇಲ್ಲ. ಚಿಟ್ಟಿಗಾಗಿದ್ದರೆ ಟಿಫನ್ ಬಾಕ್ಸ್ಗೆ ಅಂತ ಏನಾದರೂ ಮಾಡ್ಕೊಬೋದಾಗಿತ್ತು. ಸೊ ನಂದು ಓಟ್ಸ್ ಮಾಡ್ಕೊತಾ ಇದ್ದೀನಿ ನನಗೊಬ್ಳಿಗೆ ಅಂತ ಹೇಳಿ. ಸೊ ಮಸಾಲ ಓಟ್ಸ್ ಮಾಡ್ಕೊತಾ ಇದ್ದೀನಿ ಫುಲ್ಲಿ. ಅದಕ್ಕೋಸ್ಕರ ಒಂದು ಬೌಲಷ್ಟು ಓಟ್ಸ್ನ ತಗೊಂಡು ಸ್ವಲ್ಪ ಹಾಲು, ಮೊಸರು, ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಒಂದು ಬೌಲಲ್ಲಿ ಇಟ್ಟು ಬಂದು, ಮನೇಲಿ ಕೆಲಸ ಎಲ್ಲ ಆಗಿದೆ, ಮಕ್ಕಳಿಬ್ಬರು ಇನ್ನೂ ಮಲ್ಕೊಂಡಿದ್ದಾರೆ ಅಂತಂದರೆ ನನಗೊಂದು ಸ್ವಲ್ಪ ಪೀಸ್ ಆಫ್ ಮೈಂಡ್ ಅಲ್ವಾ. ಸೊ ಈ ಟೈಮಲ್ಲಿ ಮೆಡಿಟೇಷನ್ ಮುಗಿಸ್ಕೊಂಬಿಡೋಣ. ಇವತ್ತು ಸ್ಯಾಟರ್ಡೆ ಯೋಗ ಬೇರೆ ಇರಲ್ಲ. ಸೊ ಸ್ಯಾಟರ್ಡೆ ಸಂಡೇ ನಮ್ಮದು ಯೋಗ ಇರಲ್ಲ, ಇಲ್ಲಾಂದರೆ ನಾನು ಮಾಡ್ಕೊಂಬಿಡ್ತೀನಿ. ಇವಾಗ ಏನಂತಂದರೆ ಮೆಡಿಟೇಷನ್ ಮಾಡಬೇಕು ಅಂತ ಅಂದ್ಕೊಂಡು ಒಂದು 10 ನಿಮಿಷನಾದರೂ ಮೆಡಿಟೇಷನ್ ಮಾಡೋಣ ಅಂತ ಅಂದ್ಕೊಂಡು ಕೂತ್ಕೊಂಡಿದ್ದೀನಿ. ಸೊ ಇಷ್ಟು ಪೀಸ್ ಆಫ್ ಮೈಂಡ್ ಇದ್ದಾಗಲೇ ಮೆಡಿಟೇಷನ್ ಮಾಡೋದು ಸ್ವಲ್ಪ ಈಸಿ ಅನಿಸುತ್ತೆ. ಬಟ್ ಒಂದು ಟ್ರಿಕ್ಸ್ ಹೇಳ್ತೀನಿ ನಿಮಗೆ, ನನಗೆ ಕಷ್ಟ ಆಗಿದ್ದು, ಈ ಮೆಡಿಟೇಷನ್ ಮಾಡೋದು ಈಸಿ ಅಂತ ನಾವು ಅಂದ್ಕೊತೀವಿ, ಬಟ್ ತುಂಬ ಕಷ್ಟ ಆಗಿರುವಂಥದ್ದು. 100% ಮೆಡಿಟೇಷನ್ ಮಾಡಿದಾಗಲೇ ನಮಗೂ ಕೂಡ 100% ರಿಸಲ್ಟ್ ಸಿಗೋದು. ಬಟ್ ನನ್ನ ಕೈಲಿ ಆಗ್ತಿರ್ಲಿಲ್ಲ, ಮುಂಚೆ ಮುಂಚೆ ಒಂದು ಚೂರು ಆಗ್ತಿರ್ಲಿಲ್ಲ. ಇವಾಗ ಹಾಗೆ ಸ್ವಲ್ಪ ಕಂಟ್ರೋಲಿಗೆ ಬರ್ತಾ ಇದೆ. ಬ್ರೀತಿಂಗ್ ಮೇಲೆಲ್ಲ ಫೋಕಸ್ ಮಾಡಿ ನಾವು ಮೆಡಿಟೇಷನ್ ಮಾಡ್ತಾ ಇರೋದ್ರಿಂದ. ಹಾಗೆ ಮೆಡಿಟೇಷನ್ ಯಾಕೆ ಮಾಡ್ತೀನಿ ಗೊತ್ತಾ, ಎಷ್ಟೇ ಸ್ಟ್ರೆಸ್ ಇದ್ದರೂ ಕೂಡ, ಎಷ್ಟೇ ಬೇಜಾರಾದರೂ ಕೂಡ, ಎಷ್ಟೇ ನೆಗೆಟಿವ್ ಥಾಟ್ಸ್ ಬಂದರೂ ಕೂಡ ಕಂಟ್ರೋಲಲ್ಲಿ ಇರೋದಕ್ಕೆ ಅಟ್ಲೀಸ್ಟ್ ನನ್ನ ಸೆಲ್ಫ್ ಕೇರ್ ಅನ್ನೋದಾದರೂ ನಾನು ಮಾಡ್ಕೋಬೇಕಲ್ವ. ಹಂಗಾಗಿ ಇದನ್ನು ಯಾವುದನ್ನು ಮಿಸ್ ಮಾಡಲ್ಲ ನಾನು. ಒಂದು 10 ನಿಮಿಷ ಡೀಪ್ ಬ್ರೀತಿಂಗ್ ಮಾಡಿ ಇವಾಗ ಮತ್ತೆ ಮೆಡಿಟೇಷನ್ನ ಕ್ಲೋಸ್ ಮಾಡಿದ್ದಾಯಿತು. ಸೊ ಇದೆಲ್ಲ ಗೊತ್ತೇ ಇರಲಿಲ್ಲ, ಯೋಗಕ್ಕೆ ಸ್ಟಾರ್ಟ್ ಆದಮೇಲೆ ಗೊತ್ತಾಗಿದ್ದು ಕೈ ಯಾವ ಥರ ಉಜ್ಜಬೇಕು, ಯಾವ ಥರ ಮಾಡ್ಕೋಬೇಕು ಅಲ್ಲಿ ಅಂತ ಏನೇನೆಲ್ಲ ಆಗುತ್ತಲ್ಲಿ ಅಂತೇಳಿ. ಸೊ ಎಸ್, ಇವಾಗ ನಂದು ಕಂಪ್ಲೀಟ್ ಆಯಿತು ಮೆಡಿಟೇಷನ್ ಅನ್ನೋದು. ಹಾಗೆ ನೆಕ್ಸ್ಟ್ ಅಂತಂದರೆ ಮಿಟ್ಟು ಎದ್ಬಿಟ್ಲು ಅಷ್ಟರೊಳಗಡೆ. ಸೊ ಇನ್ನು ಕರೆಕ್ಟ್ ಟೈಮ್ಸಿಗೆ ಅವಳೆದ್ಲು. ಅವಳು ಮಿಂಚು ಎದ್ರೊಳಗಡೆ ಮಿಟ್ಟುನ ಆರಾಮ್ಸೆ ಕೇರ್ ಮಾಡಿಬಿಡ್ಬೋದು ನಾನು ಅಂತೇಳಿ. ಸೊ ಇವುಗಳಿಗೆ ಬಟ್ಟೆ ಹಾಕ್ಬೇಕಂತೆ, ಬಟ್ಟೆ ಚೇಂಜ್ ಮಾಡಬೇಕಂತೆ. ಬೆಳಗ್ಗೆ ಎದ್ದ ತಕ್ಷಣ ಬಟ್ಟೆ ಚೇಂಜ್ ಮಾಡೋದು ಒಂದು ಅಭ್ಯಾಸ ನನ್ನ ಮಕ್ಕಳಿಗೆ, ಇಬ್ಬರು ಅಷ್ಟೇ ಅವರು. ಸೊ ಬಟ್ಟೆ ಚೇಂಜ್ ಮಾಡಬೇಕು ಅಂತ ಹೇಳಿದ್ದಕ್ಕೆ ಬಟ್ಟೆ ಚೇಂಜ್ ಮಾಡ್ತಿದ್ದೀನಿ. ಹೋಗಿ ಇವಾಗ ಬ್ರಷ್ ಮಾಡಿ ಅವಳಿಗೆ ಮುಖ ತೊಳಸ್ಕೊಂಬಂದು ಅವರಪ್ಪ ಒಂದು ಇಡ್ಲಿ ಇಟ್ಟೋಗಿದ್ರು, ಇಡ್ಲಿ ತಿನ್ನಿಸ್ತಾ ಇದ್ದೀನಿ. ನಾನೇ ತಿಂತೀನಿ ಕೊಡಮ್ಮ ಅಂತೇಳಿ ಹಾಕಿಸ್ಕೊಂಡಿದ್ದಾಳೆ. ಸೊ ಹಾಗಾಗಿ ಅಲ್ಲಿ ಬೇಡಮ್ಮ, ಇಲ್ಲಿ ಕಡೆ ಬಂದು ತಿನ್ನು ಅಂತ ಹೇಳಿದ್ದಕ್ಕೆ ಈ ಕಡೆ ಬರ್ತಿದ್ದಾಳೆ. ಪ್ಲೇನ್ ಇಡ್ಲಿ ತಿಂತಾಳೆ ವಿತೌಟ್ ಖಾರ, ಅಂದರೆ ಮೀನ್ಸ್ ಸಾಂಬಾರು ಅದು ಇದು ಚಟ್ನಿ ಏನಾದರೂ ಹಾಕಿದ್ರೆ ತಿನ್ನೋದು ಕೂಡ ತಿನ್ನಲ್ಲ. ಹಾಗಾಗಿ ಅವಳು ಏನು ತಿಂತಾಳೋ ನಾವು ಅದನ್ನು ಕೊಡೋದಕ್ಕೆ ಟ್ರೈ ಮಾಡ್ತಿರ್ತೀವಿ. ಸೊ ಇಡ್ಲಿ ತಿಂತಾ ಇದ್ದಾಳೆ. ಹಾಗೆ ಇವಾಗ ನಾನು ನನ್ನ ಒಂದು ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೊತಿದ್ದೀನಿ.
ಸೊ ಫ್ರೆಂಡ್ಸ್ ನೋಡಿ, ಓಟ್ಸ್ಗೆ ಸ್ವಲ್ಪ ಮೊಸರು ಮತ್ತು ಹಾಲನ್ನು ಮಿಕ್ಸ್ ಮಾಡಿ ಸ್ವಲ್ಪ ನೀರು ಕೂಡ ಹಾಕಿದ್ದೆ, ಮತ್ತು ಜಾಸ್ತಿ ಅದರಲ್ಲೇ ಹಾಕಬಾರ್ದು ಅಂತೇಳಿ. ಹಾಗೆ ಚೆನ್ನಾಗಿ ನೆಂದಿದೆ, ಇಷ್ಟು ನೆಂದರೆ ಸಾಕು. ಒಂದು 10 ನಿಮಿಷ ನೆನೆಸಿದ್ರೆ ಚೆನ್ನಾಗಿ ನೆಂದಿರುತ್ತೆ. ನಾನು ಸ್ವಲ್ಪ ಜಾಸ್ತಿನೇ ನೆನೆಸ್ಬಿಟ್ಟಿದ್ದೀನಿ. ಹಾಗೆ ನನಗೆ ಈ ಥರ ಪ್ಲೇನ್ ಓಟ್ಸ್ ಮತ್ತು ಸ್ವೀಟ್ ಓಟ್ಸ್ ಸ್ವಲ್ಪ ಇಷ್ಟ ಆಗಲ್ಲ, ಅದಕ್ಕೆ ಸ್ವಲ್ಪ ವೆಜ್ಜೀಸ್ ಇತ್ತು, ಕ್ಯಾರೆಟು, ಬೀಟ್ರೋಟು, ಸೌತೆಕಾಯಿ ಮೂರೂ ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ರಿಚ್ ಫೈಬರ್ ಅಂತ ಅನ್ನಿಸ್ಬಿಡುತ್ತೆ, ಅಬ್ಬಾ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಯಾಕಂದರೆ ಸ್ವಲ್ಪ ಕ್ರೇವಿಂಗ್ಸ್ ಜಾಸ್ತಿ ಆಗ್ತದೆ ನನಗೆ. ಸೊ ನಂದು ಬಾಡಿ ಹೇಗೆ ರೆಸ್ಪಾನ್ಸ್ ಮಾಡ್ತಿದೆ, ಅದರ್ವೈಸ್ ನಾನು ಅದರ ಥರನೇ ಹೋಗ್ತಾ ಇದ್ದೀನಿ, ಏನೇನೆಲ್ಲ ಮಾಡಬಹುದು ಅಂತೇಳಿ. ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ಎಲ್ಲದಕ್ಕೂ ಸೇರಿ ಉಪ್ಪು. ಇದಕ್ಕೆ ಒಗ್ಗರಣೆ ಏನೇನಂತಂದರೆ ಸ್ವಲ್ಪ ಸಾಸಿವೆ ಆ್ಯಂಡ್ ಜೀರಿಗೆ, ಕರಿಬೇವು ಹಾಕಿ ಸ್ವಲ್ಪ ಶೇಂಗಾ ಬೀಜ ಆ್ಯಡ್ ಮಾಡ್ತಾಯಿದ್ದೀನಿ. ಶೇಂಗಾ ಬೀಜ ಕೂಡ ಒಳ್ಳೆಯದು. ಅದಕ್ಕೆ ಈ ಒಗ್ಗರಣೆನ ಇದಕ್ಕೆ ಆ್ಯಡ್ ಮಾಡಿ ಕಲಿಸ್ತಾ ಇದ್ದೀನಿ. So breakfast ready. So ನೋಡಿ, ಹೆಲ್ತಿಯಾಗಿರುವಂಥ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಬೀಟ್ರೋಟ್ ಹಾಕಿರೋದ್ರಿಂದ ಕಲರ್ ಮಾತ್ರ <laughs> ಸೂಪರಾಗಿ ಬಂದಿದೆ ಅಲ್ವಾ, ಪಿಂಕಿಶ್ ಆಗಿದೆ. ಇವತ್ತಿನ ಬೆಳಗಿನ ತಿಂಡಿ ನಂದಿದು ಓಟ್ಸ್ ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಇಷ್ಟು ತೊಗೊಂಡೆ ಅಂತಂದರೆ ಇವಾಗ ಮಧ್ಯಾಹ್ನದವರೆಗೂ ನಾನು ಏನು ಮತ್ತೆ ಬೇರೆ ಏನು ಊಟ ಮಾಡಲ್ಲ. ನೀರು ಕುಡಿತಾ ಇರ್ತೀನಿ, ಚೆನ್ನಾಗಿ ನೀರು ಕುಡಿತೀನಿ, ಸ್ವಲ್ಪ ಬಿಸಿ ಮಾಡಿಕೊಂಡೆ ನೀರು ಕುಡಿತೀನಿ. ಹಾಗೆ ತಿನ್ನೋದಕ್ಕೆ ಹೆಂಗಿದೆ ಗೊತ್ತಾ, ಟೇಸ್ಟ್ ತುಂಬ ಚೆನ್ನಾಗಿದೆ. Oats taste almost first time ಯಾರು ತಿಂತಾ ಇದ್ದೀರಾ ಅಂತಂದರೆ ಅವ್ರಿಗೆ ಇಷ್ಟ ಆಗಲ್ಲ, ಯಾಕಂದರೆ ಓಟ್ಸ್ ತಿನ್ನೋದು ಅಷ್ಟು ಸುಲಭ ಅಲ್ಲ. ಅದು ನೋಡೋದಕ್ಕೆ ಈಸಿ ಅನಿಸುತ್ತೆ. ಕೆಲವೊಂದು ರೆಮಿಡೀಸ್ ಮತ್ತು ಏನು ಬ್ರೇಕ್ಫಾಸ್ಟಲ್ಲೇ ತೋರಿಸ್ತಿರ್ತಾರೆ, ನೀವು ನೋಡ್ತಿರ್ತೀರಿ ರೀಲ್ಸಲ್ಲಿ, ಯೂಟ್ಯೂಬಲ್ಲೆಲ್ಲ ತೋರಿಸ್ತಿರ್ತಾರೆ. ಬಟ್ ಓಟ್ಸ್ ಎಲ್ಲ ತುಂಬ ಜಾಸ್ತಿ ಯೂಸ್ ಮಾಡ್ತಾರೆ. ಹೆಲ್ತ್ ಬೆನಿಫಿಟ್ಸ್ ಗೊತ್ತಿರೋರು ಖಂಡಿತ ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ, ಆದರೆ ಹೆಲ್ತ್ ಬೆನಿಫಿಟ್ಸ್ ಗೊತ್ತಿಲ್ಲದಿರೋರು ಅದನ್ನು ತಿನ್ನೋದಕ್ಕೆ ಅಷ್ಟು ಸಾಧ್ಯ ಇಲ್ಲ. ಸೊ ಹಾಗೆ ಇರುತ್ತೆ ಓಟ್ಸ್, ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ಸೊ ಅಷ್ಟೇ. ಆ್ಯಂಡ್ ನನಗಂತೂ ತುಂಬ ಇಷ್ಟ, ಅಭ್ಯಾಸ ಇದೆ ನನಗೆ ಓಟ್ಸ್ ತಿಂದು, ಸೊ ಹಾಗಾಗಿ ತಿಂತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೋಬೇಕು. ಆ್ಯಂಡ್ ಮನೆ ಕೆಲಸ ಎಲ್ಲ ಆಗಿದೆ, ಪಾತ್ರೆ ಎಲ್ಲ ಪೂರ್ತಿ ನಿನ್ನೆದೆಲ್ಲ ತೊಳೆದೋಗಿದ್ದಾರೆ, ಎಷ್ಟೊಂದಿದೆ, ಎಲ್ಲ ದಬ್ಬಾಕೋಬೇಕು ನಾನು. ಮಿಟ್ಟುಗೆ ಚಪಾತಿ ಬೇಕಂತೆ, ನಾನು ಕೂಡ ಇವತ್ತು ಚಪಾತಿ ಪಲ್ಯ ಅನ್ನ ಸಾರುನೇ ಪ್ಲ್ಯಾನ್ ಮಾಡಿರೋದು. ಅವಳು ಕೂಡ ಚಪಾತಿ ಬೇಕು ಅಂತ ಕೇಳ್ತಿದ್ದಾಳೆ, ಹಾಗಾಗಿ ಇವಾಗಲಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಟೈಮ್ ಎಷ್ಟು ಅಂತಂದರೆ 11:15 ಆಗಿದೆ. ಹಾಗೆ ಇಲ್ಲಿ ನೋಡಿ ಬಟ್ಟೆ ಎಲ್ಲ ನಾವು ಹಾಕೊತಾ ಇರೋದು ಆ್ಯಕ್ಚುಲಿ ಒಳಗಡೆನೇ ಹಾಕೊತಾ ಇದ್ದೀವಿ, ಹೊರಗಡೆ ಪೂರ್ತಿ ಮಳೆ ಇದೆ ಅಂತೇಳಿ. ಬಟ್ ಇವತ್ತು ಸ್ವಲ್ಪ ಬಿಸಿಲು ಬಂದಂಗಿದೆ, ಅದಕ್ಕೆ ನಾನು ಏನು ಮಾಡಿದ್ದೀನಿ ಅಂದರೆ ಬೆಡ್ಶೀಟ್ಸ್ ಎಲ್ಲ ಹೊರಗಡೆ ಹಾಕಿದ್ದೀನಿ. ಸೊ ಹಾಗೆ ಇಲ್ಲಿ ರೂಮಲ್ಲೂ ಕೂಡ ಎರಡು ದಂಡೆ ಹಾಕಿದ್ದೀವಿ. ಇದೆಲ್ಲದೂ ಕೂಡ ಬಟ್ಟೆ ಮಡ್ಚೋ ಅಂಥದ್ದು. ನಂದಿನ್ನೂ ಮೇಕಪ್ ಸಾಮಾನು ಮನೆಗೆ ಬಂದು 2 ವಾರ ಆದರೂ ಕೂಡ ಕ್ಲೀನ್ ಆಗಿಲ್ಲ. ಒಂದೊಂದೇ ಒಂದೊಂದೇ ಕೆಲಸ ಬರುತ್ತೆ, ನಾನು ಏನು ಮಾಡಲಿ, ಅಥವಾ ಒಬ್ರಿಗೆ ತಪತ್ತಿಗೆ ಒಬ್ಬರು ಹುಷಾರಿಲ್ದಂಗೆ ಆಗುತ್ತೆ. ಸೊ ಬರೀ ಹೀಗೆ ಮ್ಯಾನೇಜ್ ಮಾಡೋದಾಗಿದೆ. ಬಟ್ ಇವತ್ತು ಇದಕ್ಕೆ ಅಂತ್ಯ ಆಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಕಟ್ಟಿನ ಸಾರು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಕಟ್ಟಿನ ಸಾರು ಆ್ಯಕ್ಚುಲಾಗಿ ನಾನು ಮಾಡಿಲ್ಲ ಮೀನ್ಸ್ ಮದುವೆ ಆಗೋಸ್ಕರ ಸ್ವಲ್ಪ ಒಂದು 2 ಸರಿ ಮಾಡಿದ್ದೀನಿ ಅನಿಸುತ್ತೆ. ಅವಾಗ ಹೆಂಗೆ ಮಾಡಿದ್ದೆ ಏನೂ ನೆನಪಿಲ್ಲ. ಬಟ್ ಯಾಕೋ ಅನ್ನಿಸ್ತು ನಿನ್ನೆ ಕಟ್ಟಿನ ಸಾರು ನಾನು ಮಾಡ್ತೀನಿ ತಡಿ, ನಾನು ಮಾಡಿದ್ರೆ ಹೆಂಗಿರುತ್ತೆ ಟೇಸ್ಟ್ ಅಂತ ನೋಡ್ಬೇಕಂತೇಳಿ. ಸೊ ಹಾಗಾಗಿ ಪ್ಲ್ಯಾನ್ ಮಾಡಿದ್ದೆ ನಾಳೆ ಕಟ್ಟಿನ ಸಾರು ಮಾಡೋಣ ಅಂತೇಳಿ. ಸೊ ಇವಾಗ ಕಟ್ಟಿನ ಸಾರಿಗೆ ಏನೇನೆಲ್ಲ ಬೇಕೋ ಅದನ್ನೆಲ್ಲ ರೆಡಿ ಮಾಡಿಕೊಂಡು ನೀಟಾಗಿ ಮಾಡ್ತೀನಿ. ಹಾಗೆ ಮಾಡಿ ಕಡಲೆಕಾಳು ನೆನೆ ಹಾಕಿಟ್ಟಿದ್ನಲ್ಲ, ಸೊ ಕಡಲೆಕಾಳು, ಆಲೂಗಡ್ಡೆ, ಕ್ಯಾಪ್ಸಿಕಮ್ ಇದೆ ಅಂದರೆ ದೊಡ್ಡ ಮೆಣಸಿನ್ಕಾಯಿ, ಸೊ ಅದನ್ನು ಹಾಕಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಓಯ್ ಗುಂಡಿ. ಸೊ ಮಿಂಚುನ ಇಲ್ಲೇ ಹಾಕೊಂಡಿದ್ದೀನಿ. ಹೆಂಗೂ ನಾನು ಇವಾಗ ಇಲ್ಲೇ ಇರ್ತೀನಲ್ಲ, ಮಾತಾಡ್ಕೊತ ಇದ್ದರೆ ಅವಳಿಗೂ ಏನು ಅನ್ಸಲ್ಲ. ಅವಳಿಗೆ ಅಸಲು ಒಬ್ಬರಾದ್ರೂ ಕಣ್ಣು ಮುಂದೆ ಇರಬೇಕು, ಇಲ್ಲಂದರೆ ಕಿರ್ಚಾಡ್ತಾಳೆ ಅವಳು. ಅವ್ರ ಅಕ್ಕ ಇನ್ನೇನು ಆಟ ಆಡಿಸ್ತಿದ್ದಾಳೆ, ಸೊ ಆಟ ಆಡಿಸ್ತಾಳೆ ಆರಾಮ್ಸೆ. ಬಿಟ್ಟು ಆಟ ಆಡಿಸು, ನಾನು ಇಲ್ಲಿ ಕುತ್ಕೊಂಡು ಎಲ್ಲದೂ ಕೂಡ ಅಡುಗೆ ಮಾಡ್ಕೊಳಕ್ಕೆ ರೆಡಿ ಮಾಡ್ತೀನಿ, ಸರಿ? ನಾನು ನಿನಗೆ ಚಪಾತಿ ಮಾಡ್ಕೊಡ್ತೀನಿ, ಓಕೆ? ಹ್ಞೂ ಚಪಾತಿನೇ ಅವಳಿಗೆ ಇವಾಗ ಬೇಕು ಚಪಾತಿ. ಈಗ ನೋಡಿ, ಏ ಮಿಂಚುಗುಂಡ, ಏ ಕಳ್ಳ ಬಂತು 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 ಬಂತು, ಅಯ್ಯಯ್ಯ ನಗದ. ಏ ಮಿಂಚು ಎಲ್ಲಿ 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 ಎಲ್ಲಿ, ಅಯ್ಯ ಬಗ್ಗಿ ನೋಡ್ತಾಳೆ ಅವಳು ಕೂಡ. ಇವಳ ಜೊತೆ ಬರೀ ಹಿಂಗೆ ಆಡೋದಾಗ್ಬಿಡುತ್ತೆ ಸಮ್ಟೈಮ್ಸ್. ಏ ಮಿಂಚು ಪುಟಾಣಿ, ಏ ಮಿಂಚು ಅಮ್ಮಗಾರು ಬಂತು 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 ಬಂತು. ಏ ಮಿಂಚು, ಏ ಮಿಂಚು, ಅಯ್ಯಯ್ಯಯ್ಯ ನನ್ನ ಮಿಂಚುಗೆ ವಾಕರ್ ಸ್ಟಾರ್ಟ್ ಮಾಡಿದ್ರ ಅಂತ ಕೇಳಿದ್ರಿ. ಹೌದು, ಇವಳು ಕಾಟಕ್ಕೆ ವಾಕರ್ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಏನಂತಂದರೆ ಇಲ್ಲಿ ನೋಡಿ, ಇದು ಬಂದು ಅವ್ರ ಅಕ್ಕ ಹಚ್ಚಿರೋದು. ಮಿಟ್ಟು ದೇವ್ರ ಹತ್ರ ಹೋಗಿ ವಿಭೂತಿ ತಗೊಂಡು ನನಗೂ ಹಚ್ಚಿದಾಳೆ, ಇವಳಿಗೂ ಹಚ್ಚಿದಾಳೆ. ಸೊ ಇವಳಂತರೂ ಇಲ್ಲಿ ಹಾಕಿದ್ನಲ್ಲ ಮೋಷನ್ ಮಾಡ್ಕೊಂಡು ಫುಲ್ ಗಲೀಜು ಮಾಡಿಕೊಂಡು ಇವಾಗ ಅವಳಿಗೆ ಒರೆಸಿ ಬಟ್ಟೆ ಒರೆಸಿ ಇಲ್ಲಿ ಹಾಕೊಂಡು ಕುತ್ಕೊಂಡಿದ್ದೀನಿ. ನೋಡಿದ್ರಾ ಇಷ್ಟು ಗಲಾಟೆ ಮಾಡ್ತಾರೆ ಯಾರಾದರೂ? ಏ ಕಿಟಿಮಿ, ಎಷ್ಟು ಚಿತ್ರ ಚಿಳ್ಳು ಇದೆಲ್ಲ ಜುಮ್ ಅನ್ನುತ್ತೆ ಅಲ್ಲ ಮಿಟ್ಟು? ನೀನು ಹಿಂಗೆ ಮಾಡಿಲ್ಲಪ್ಪ, ನೀನು ತುಂಬ ಸೈಲೆಂಟು. ಇದೇ ಇದೇ ತರಲೆ ಇದು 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 ಬಂಡಿ ಬಂಡಿ ಭಾರಿ ತರಲೆ ಇದು.
ಏನು ಹಂಗೆ ಗಲಾಟೆ ಮಾಡೋದು ನೀನು? ಏಯ್ ಮಿಂಚು, ಬಟ್ಟೆ ಹಾಕ್ಬೇಕು. ಅವ್ರ ಅಕ್ಕ ಬಟ್ಟೆ ತಂದು ಕೊಟ್ಟಿದ್ದಾಳೆ ನೋಡಿ, ಎಷ್ಟು ಜಾಣರು ಗೊತ್ತಾ ನನ್ನ ಮಕ್ಕಳು, ಬಂಗಾರ. ಒಬ್ರಿಗೆ ಒಬ್ರು ಹೆಲ್ಪ್ ಮಾಡ್ತಾರೆ. ಸೊ ಇವಳಿಗೆ ಇವಾಗ ಬಟ್ಟೆ ಬಿಚ್ಚಿ ಒರೆಸಿ ಕುತ್ಕೊಂಡಿದ್ದೀನಿ. ಅಮ್ಮ ಒಂದು ಡ್ರೆಸ್ ತಗೊಂಬ ಹೋಗು ಅಂತಂದರೆ ಇದನ್ನು ತಂದು ಕೊಟ್ಟಿದ್ದಾಳೆ, T shirt. So T shirt ಹಾಕ್ಬೇಕು. ಕೇಳಿಸ್ಕೊಂಡ್ರ ಎಷ್ಟು ಗಲಾಟೆ ಮಾಡ್ತಾಳೆ ಇವಳು ಅಂತೇಳಿ. ಎಷ್ಟೊತ್ತಾದ್ರೂ ಆಟ ಆಡಿಸಿ ಆಟ ಆಡ್ತೀನಿ ಅಂತಾಳೆ. ಅಯ್ಯೋ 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 ಅಯ್ಯೋ, ಏನು ನಡ್ಕೋಬೇಕು, ಏನು ಹೋಗ್ಬೇಕು, ಎಲ್ಲಿಗೆ ಹೋಗ್ಬೇಕು ನೀನು? ಸೀರಿಯಸ್ಲಿ ಎಷ್ಟು ಕೂತ್ಕೊಂಡು ಆಟ ಆಡಿಸಿ ಆಟಾಡ್ತಾಳೆ. ಫುಲ್ ಮಜಾ ಮಾಡ್ದಂಗೆ ಅವಳು ಒಂಥರ ಫುಲ್ ಏನಾದರೂ ಹ್ಯಾಪಿ ಮೂಡಲ್ಲಿ ಇರ್ತಾಳೆ. ಹಿಂಗೆ ಕಿರ್ಚಾಡೋದು, ಆಟಾಡೋದು, ನೋಡಿ ಹಿಂಗೆ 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 ಸುಮ್ಮನೆ ಇರೋದೇ ಇಲ್ಲ, ಅಲ್ಲಾಡ್ತಾನೆ ಇರುತ್ತೆ ಗೊಂಬೆ. ಹಂಗೆ ಮಾಡ್ತಾಳೆ. ಬಟ್ ಅವಳು ಪಾಡಿಕೊಂಡು ಬಿಡಬಾರ್ದು, ಅಳ್ತಾಳೆ, ಸೊ ಕಿರ್ಚ್ತಾಳೆ, ಹಂಗೆ ಮಾಡ್ತಾಳೆ. ಫುಲ್ ಆಟಾಡೋಂಥ ಮೂಡಲ್ಲಿ ಇರ್ತಾಳೆ ಯಾವಾಗಲೂ. ಅಲ್ಲಮ್ಮ ಇವಾಗ ನೋಡಿ ಪಿ ಪಿ ನೋಡಿದಾಳೆ ಇಲ್ಲಿ, ಪಿ ಪಿ ಇಟ್ಕೊಳ್ಬೇಕು ಅಂತೇಳಿ ಅವಳಿಗೆ ಆಸೆ. ಒಂದು ನಿಮಿಷ, ನಿನ್ನೆ ಹಬ್ಬ ಮಾಡಿದ್ವಲ್ಲ ಟೆಂಪಲ್ಗೆ ಹೋದಾಗ ಅವರಪ್ಪ ಎರಡು ಪಿಪಿ ತಂದಿದ್ರು, ಅದನ್ನ ಹಿಡ್ಕೊಂಡು ಆಡ್ತಿದ್ರು. ಅಯ್ಯೋ ಎದುರ್ತಾಳೆ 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 ಎದುರ್ತಾಳೆ. ಬೇಡ ಬೇಡ ಪಿಪಿ ಬೇಡ, ಬೇಕಾ ಬೇಡ? ಹೆಂಗೆ ಮಾಡ್ತಾಳೆ ನೋಡಿ ಮುಖನ. ಒಂದೊಂದ್ಸರಿ ಇವಳು ಆಡೋ ಆಟಕ್ಕೆ ನಾನು ಸರ್ರೆ ಕಾಡಿಸ್ಕೊಂಡು ಕೂತ್ಕೊಂಡಿರ್ತೀನಿ. ಮಿಂಚು ಮಿಂಚು ಹಾಯ್ ಮಾಡು, ಹಾಯ್. ಅವ್ರ ಅಕ್ಕನ ನೋಡೋದು, ಅಕ್ಕನ ಹತ್ರ ಆಟಾಡೋದು, ಅಣ್ಣನ ಹತ್ರ ಆಟಾಡೋದು. ಇವರಿಬ್ಬರನ್ನ ಕರ್ಕೊಂಡು, ಅಯ್ಯಪ್ಪ ಫಸ್ಟಲ್ಲಿ ವಿಭೂತಿ ಅಳಿಸ್ಕೋಬೇಕು. ಸೊ ಇಬ್ಬರನ್ನ ಕರ್ಕೊಂಡು ಅಂಗಡಿಗೆ ಹೋಗ್ತಾ ಇದ್ದೀನಿ. ನನಗೆ ಏನೋ ಕೊಬ್ಬರಿ ಬೇಕಿತ್ತು, ಸೊ ಕೊಬ್ಬರಿ ತರೋದಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇದನ್ನು ಅಳಿಸ್ಕೊಂಡ್ಬಿಡ್ತೀನಿ. ಮತ್ತು ಈ ಹುಡುಗಿ ಏನು ಹಿಂಗೆ ಹಚ್ಕೊಂಡಿದ್ದಾರೆ ಅಂತ ಅನ್ಕೊಂತಾರೆ. ಹಬ್ಬ ಇಬ್ಬರನ್ನ ಕರ್ಕೊಂಡು ಹೋಗ್ಬರೋದ್ಲಿ ಸೀರಿಯಸ್ ಸುಸ್ತಾಗುತ್ತೆ ನನಗೆ ಗೊತ್ತು. ಹೋಗೋಣ? ಹ್ಞೂ, ಅವಳು ಫಸ್ಟ್ ಇರ್ತಾಳೆ ಅಂಗಡಿಗೆ ಹೋಗೋದ್ರೊಳಗಡೆ.
ಅಯ್ಯಪ್ಪ ಸುಸ್ತಾಯಿತು. ಸೊ ಮೇಡಮ್ ಅವ್ರು ಇಲ್ಲಿದ್ದಾರೆ, ನೆಲದ ಮೇಲೇ ಮಲಗಲ್ಲ ಅವಳು, ಎದ್ದೇಳಬೇಕು, ಒಟ್ಟು ಎದ್ದೇಳಬೇಕಂದ್ರೆ ಎದ್ದೇಳಬೇಕು. ಹಾಂ, ಸೊ ಇಬ್ಬರನ್ನು ಕರ್ಕೊಂಡು ಹೋಗಿ ಅಂಗಡಿಗೆ ಹೋಗಿ ತಂದ್ವಿ. ಏನು ತಂದ್ವಿ ಅಂದರೆ ಕೊತ್ತಂಬರಿ ಮತ್ತು ಒಂದು ತೆಂಗಿನಕಾಯಿ ಜ್ಯೂಸು ಮತ್ತು ಮಿಟ್ಟು ನಿನ್ನೆ ತಗೊಂಡೆ ಹ್ಯಾಪಿ ಹ್ಯಾಪಿ. ಸೊ ಅವಳಿಗೆ ಹ್ಯಾಪಿ ಹ್ಯಾಪಿ ಅಂದರೆ ತುಂಬ ಇಷ್ಟ. ತಿನ್ನೋದು ಎರಡೇ ಆದರೂ ಕೂಡ ತುಂಬ ಇಷ್ಟ, ಹಂಗಾಗಿ ಅದೊಂದು ಕೊಡಿಸಿದೆ. ಹಾಗೆ ಒಂದು ಜ್ಯೂಸಲ್ಲಿ ಅರ್ಧ ಉಳಿಸಿದಾಳೆ ನೋಡಿ. ಸೊ ಜ್ಯೂಸ್ ಇಲ್ಲದೆ ಅವಳು ಮನೆಗೆ ಬರಲ್ಲ, ಅವಳ ಸ್ಪೆಷಾಲಿಟಿ ಅದು. ಅದೊಂದು ಅರ್ಧ ಉಳಿಸಿದಾಳೆ, ಬಂದು ಕುಡಿದು ನಾನು ಸ್ವಲ್ಪ ಸುಧಾರಿಸ್ಕೊಂಡೆ. ಅಂದರೆ ಮೆಟ್ಲತ್ತಿ ಬರ್ತೀವಲ್ಲ ಮಕ್ಕಳನ್ನ ಎತ್ಕೊಂಡು, ಅದೇ ಸ್ವಲ್ಪ ಸುಸ್ತಾದಂಗೆ ಅನ್ಸುತ್ತೆ. ಅದು ಮೊದಲೇ ನನಗೆ ಸುಸ್ತು ಬೇರೆ ಆಗ್ತಾಯಿದೆ, ಅದರಲ್ಲೂ ಇದೊಂದು ಸುಸ್ತು ಅಂತ ಅಂದ್ಕೊಂಡೆ. ಇವಳು ಇದೇ ಕತೆ ಇದೇ ಕತೆ ಇದೇ ಕತೆ, ನೆಲದ ಮೇಲೆ ಕೂರಲ್ಲ. ಸೊ ನೋಡಿ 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 ಎಂತ ಕಿತ್ಮಿ ಮಾಡ್ತಾಳೆ. ಏ ಮಿಂಚು, ಅಂಗಡಿಗೆ ಹೋಗಿ ಬಂದೆ ನೀನು? ಇಲ್ಲಿ ಆಲ್ಮೋಸ್ಟ್ ದೇವಸ್ಥಾನಕ್ಕೆಲ್ಲ ಹೋಗ್ತಿರ್ತೀನಲ್ಲ ಇವಳನ್ನ ಎತ್ಕೊಂಡು, ಆವಾಗ ಇದು ಏನು ಹೆಣ್ಣ ಗಂಡ ಅಂತ ಕೇಳ್ತಾರೆ, ಹೆಣ್ಣು ಅಂತ ಹೇಳ್ತೀನಿ. ಸೊ ಅದು ಒಂದು ಜೊತೆಗಿರುತ್ತೆ ನನಗೆ. ಅವಳು ಹೆಣ್ಣ ಗಂಡ ಅಂತ ಆಲ್ಮೋಸ್ಟ್ ಇವಳನ್ನ ನೋಡಿದ ತಕ್ಷಣ ಎಲ್ಲರೂ ಅಂದ್ಕೊಳ್ಳೋದು ಗಂಡು ಹುಡುಗ ಅಂತೇಳಿ. ಸೊ ನಾನು ಅಂತೀನಿ ಅದು ಹೆಣ್ಣು ಇದು ಹೆಣ್ಣು ಅಂತಂದಾಗ, ಹೌದಾ ಎರಡು ಹೆಣ್ಮಕ್ಳ, ಇಲ್ಲ ಮೂರು ಅಂತ ಹೇಳ್ತೀನಿ.
ಹಂಗೆ ಅಂದಿದ ತಕ್ಷಣ ಪ್ರತಿಯೊಬ್ಬರು ರಿಯಾಕ್ಷನ್ ಮಾಡಿರೋದು ಹೆಂಗೆ ಗೊತ್ತಾ, ಮೂರಾ ಮೂರಾ ಅಂತ ಹೇಳೇ ಕೇಳೋದು ಅಲ್ಲ ಬಿಟ್ಟು. ಅವಾಗ ಮತ್ತೆ ಹೇಳ್ಬೇಕು ನಾನು ಅವ್ರಿಗೆ ಸ್ಟೋರಿ, ಇದು ಅನ್ಎಕ್ಸ್ಪೆಕ್ಟೆಡ್ ಬೇಬಿ ಅಂತ ಹೇಳಿ. ಸೊ ಹಾಗೆ ಎಲ್ಲಿ ಹೋದರೂ ನನಗಿದು ರ್ಯಾಂಡಮ್, ಇದು ಒಂಥರ ಮೂರು ಮಕ್ಕಳು ಅಂದಿದ ತಕ್ಷಣ ಮೂರಾ ಅಂತ ಕೇಳ್ತಾರೆ. ನಾವಮ್ಮ ನಾನು ಸುಮ್ಮನೆ ಮುಖ ನೋಡ್ಕೊಂಡು ನಗ್ತಾ ಇರ್ತೀವಿ, ಎಲ್ಲೋದ್ರೂ ಇದೇ ಆಯಿತು ಬರೇ ಅಂತೇಳಿ. ಇಲ್ಲಿ ನೋಡಿ, ಸುಮ್ಮನೆ ಇರಲ್ಲ ಇವಳು, ಸುಮ್ಮನೆ ಇರಲ್ಲ. ಮಿಂಚು, ಏ ಏ ಇಲ್ಲಿ ನೋಡಿ, ಹಿಂಗೆ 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 ಮಾಡೋದು, ಇದು ಹಿಂಗೆ ಮಾಡೋದು, ಫುಲ್ ಉಲ್ಡಾಡೋದು. ದೋಯ್ ಹೆಂಗೆ ಹೆಂಗೆಲ್ಲ ನೋಡ್ತಾಳೆ. ಏನದು ಪೋಸು, ಏನದು ಏನದು ಪೋಸು. ಆಟ ಆಡಿದ್ರೆ ಆಟ ಆಡಿಸ್ಬೋದು, ಜಾಸ್ತಿ ತಲೆ ತಿಂದರೆ ಏನು ಮಾಡ್ಬೇಕು ಗೊತ್ತಾ, ಹಿಂಗೆ ಮಾಡಬೇಕು. ಹೋಗಿ ವಾಕರ್ ಹಾಕೊಂಡು ಕರ್ಕೊಂಬಂದೆ. ಸುಮ್ಮನೆ ಏ ಏ ನೋ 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 ಮಿಟು, ಏನಾದ್ರು ಕೊಡು ಇವಳಿಗೆ, ಗಿಲಿ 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 ಗಿಂಜ ಏನಾದ್ರು ಕೊಡು, ಆಟ ಆಡ್ತಾಳೆ. ಇಲ್ಲಿ ನೋಡಿ ಮುಂದಕ್ಕೆ ಹೋಗ್ತಾಳೆ, ಮುಂದಕ್ಕೆ ಎಲ್ಲರೂ ಮುಂದಕ್ಕೆ ಹೋದ್ರೆ ಇವಳು ಹಿಂದಕ್ಕೆ ಹೋಗ್ತಾಳೆ. ಏ ಮಿಟು, ಮಿಂಚು, ಏ ಏ ಸುಮ್ಮನೆ ಆಟಾಡ್ಬೇಕು, ಓಕೆ. ಅಡುಗೆ ಮನೆ ಫುಲ್ ಆಟಾಡ್ತಿದೀಯಾ, ಅಡುಗೆ ಮನೆ ಫುಲ್ ಆಟಾಡ್ತಿದೀಯಾ ನೀನು? ಏ ಕಳ್ಳಿ, ಎಲ್ಲಿಂದ ಎಲ್ಲಿಗೆ ಹೋದ್ ನೋಡಿ, ಆಗ್ಲೇ ಹಿಂದಕ್ಕೆ ಹಿಂದಕ್ಕೆ ಸರ್ಕೊಂಡು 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 ಹೋಗ್ತಾಳೆ. ಉಯ್ಯು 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 ಉಯ್ಯು, ಒಂದೇ ಕಾಲಲ್ಲಿ ಹೋಗೋದ.
ಸೊ ಇನ್ನು ಇವರಿಬ್ಬರನ್ನು ಇಟ್ಕೊಂಡು ಕೆಲಸ ಹಾಗೆ ಮಾಡ್ಕೊತ ಮಾಡ್ಕೊತಾನೆ ಅಡುಗೆ ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಕೊತ್ತಂಬರಿ ಸ್ವಲ್ಪ ಜಾಸ್ತಿ ತಂದಿದ್ದೆ ಅಂತೇಳಿ ಅದನ್ನು ಪೂರ್ತಿ ಸೋಸ್ಬಿಟ್ಟು ಒಂದು ಬಾಕ್ಸಲ್ಲಿ ಅಥವಾ ಒಂದು ತಣ್ಣೀರು ಬಟ್ಟೆ ಸುತ್ತಿ ಇಡ್ತಾ ಇರ್ತೀನಿ ಯಾವಾಗಲೂ. ಸೊ ಅಟ್ಲೀಸ್ಟ್ ಒಂದು 3ರಿಂದ 4 ದಿನನಾದರೂ ಯೂಸ್ ಮಾಡ್ಬೋದು. ಒಂದು 2 ಡೇಸ್ ಯೂಸ್ ಮಾಡ್ತೀನಿ. ಸೊ ಇವತ್ತು ಸ್ವಲ್ಪ ಜಾಸ್ತಿನೇ ಇದೆ, ಆದಷ್ಟು ಮತ್ತೆ ಕೇರ್ ತೊಗೊತಾನೆ ಇರಬೇಕು. ಇನ್ನು ಮಿಂಚು ನೋಡಿ ಎಷ್ಟು ಗಲಾಟೆ ಮಾಡ್ತಾಳೆ, ತರಲೆ ಮಾಡ್ತಾಳೆ ಅಂತೇಳಿ ವಾಕರಲ್ಲಿ ಹಾಕಿದ್ದೀನಲ್ಲ, ವಾಕರ್ ಹೋಗಿ ಅಲ್ಲಿ ನೀರಿನ ಹತ್ರ ಸಿಕ್ಕಾಕೊಂಡ್ಬಿಟ್ಟಿದೆ. ಆಮೇಲೆ ಗೊತ್ತಾಯ್ತು ನನಗೆ ಅವಳು ಕಿರ್ಚ್ಕೊಳ್ಳೋದೆಲ್ಲ ನೋಡಿ ಸುಮ್ಮನೆ ಕಿರ್ಚ್ಕೊತ ಹೇಳ್ಬಿಡು ಅಂತ ಅಂದ್ಕೊಂಡಿದ್ದೆ. ಬಟ್ ಗಲಾಟೆ ಮಾತ್ರ ಸಖತ್ ಮಾಡ್ತಾಳೆ, ಅಷ್ಟೇ ಕ್ಯೂಟಾಗಿ ಆಟ ಆಡ್ತಾಳೆ, ಎಷ್ಟು ಮುದ್ದಾಡಿದ್ರು ಕೂಡ ಸಾಲದು ಅಂತ ಅನ್ಸ್ಬಿಡುತ್ತೆ. ಆ್ಯಂಡ್ ಮಿಟ್ಟು ಮತ್ತು ಮಿಂಚು ಇದ್ಬಿಟ್ರೆ ಸಾಕು ನನಗೆ, ಯಾಕಂದರೆ ಇಬ್ಬರು ಕೂಡ ಕಾಟ ಕೊಡಲ್ಲ ನನಗೆ. ಈ ಮಿಂಚು ಸ್ವಲ್ಪ ಗಲಾಟೆ ಅನ್ಸಿದ್ರು ಕೂಡ ಮಿಟ್ಟುದು ಏನು ಅಸಲು ಗಲಾಟೆ ಇಲ್ಲ. ಅವಳಿಗೆ ಟೈಮ್ ಟು ಟೈಮ್ ಊಟ, ಅವಾಗವಾಗ ಜ್ಯೂಸು, ಅವಾಗವಾಗ ಏನಾದ್ರು ತಿಂಡಿ ಕೊಡ್ತಾಯಿದ್ರೆ ಸಾಕು, ಆರಾಮಾಗಿ ಆಟಾಡ್ತಾಳೆ, ಮುದ್ದು ಮುದ್ದಾಗಿ ಮಾತಾಡ್ತಾಳೆ. ಸೊ ಹೀಗೆ ಮಾಡ್ಕೊತ ಇವಾಗ ಅಡುಗೆಗೆ ಏನೇನು ಬೇಕೋ ಅದನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಹಾಗೆ ಕಾಯಿ ಹೊಡ್ಕೊಂಬಂದಿದ್ದೆ, ಕಾಯಿ ಹೊಡ್ಕೊಂಬಂದು ನೀರು ಇರುತ್ತಲ್ಲ, ಸೊ ಅದನ್ನು ಮಿಟ್ಟುಗೆ ಕುಡಿಸ್ದೆ. ಹಾಗೆ ಮಿಂಚು ಸ್ವಲ್ಪ ಕುಡಿಸ್ಬೇಕು ಅಂತೇಳಿ ಕುಡಿಸ್ತಾ ಇದ್ದೀನಿ. ಯಾಕಂದರೆ ಲೋಟ ನೋಡಿದ ತಕ್ಷಣ ಹಾಗೆ ಹಾಸ್ ಬಿದ್ದುಬಿಡ್ತಾಳೆ, ನಾನು ಕುಡಿತೀನಿ ನಾನು ಕುಡಿತೀನಿ ಅಂತೇಳಿ. ಸೊ ಇಲ್ಲಿ ನೋಡಿ ಇಷ್ಟೇ ಇಷ್ಟಿದ್ದಾಳೆ, ಲೋಟ ಹಿಡ್ಕೊಳಕ್ಕೆ ಹೋಗ್ತಾಳೆ. ಸೊ ಸ್ವಲ್ಪ ಕುಡಿಸಿದ ತಕ್ಷಣ ಬೇಡ ಬೇಡ ಅಂತೇಳಿ ಹಿಂದಕ್ಕೆ ಹೋಗ್ತಾ ಇದ್ಲು. ಆಮೇಲೆ ಏನಂತಂದರೆ ಅವಳಿಗೆ ಮಲ್ಕೊಳ್ಳೋ ಅಂಥ ಟೈಮ್ ಇವಾಗ, ಸ್ವಲ್ಪ ಆಟಾಡಿಸ್ದೆ, ಯಾಕೋ ಆಟಾಡೋ ಮೂಡಿರಲಿಲ್ಲ, ಹಾಗಾಗಿ ಹಾಲು ಕುಡಿಸಿ ಮಲಗಿಸ್ ಬಂದೆ ಹೋಗಿ. ಮಿಂಚುನ ಮಲಗಿಸ್ ಬಂದು ಕಟ್ಟಿನ ಸಾರಿಗೆ ಏನೇನೆಲ್ಲ ಬೇಕು ಪ್ರತಿಯೊಂದು ಮಸಾಲೆ ಕೂಡ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಮಸಾಲೆ ಎಲ್ಲ ಕೆಳಗಡೆ ಇದೆ, ಧನಿಯಾ ಮತ್ತು ಚಕ್ಕೆ, ಮೆಣಸು ಮತ್ತು ಮತ್ತೇನು ಹಾಕಿದ್ದೀನಿ, <laughs> ಧನಿಯಾ ಹಾಕಿದ್ದೀನಿ, ಕೊಬ್ಬರಿ ಮತ್ತು ಟೊಮೊಟೊ, ಕೊತ್ತಂಬರಿ, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ.
ಸೊ ಇದಿಷ್ಟು ಹಾಕ್ಕೊಂಡು ಇವಾಗ ಮಿಕ್ಸಿಗೆ ಹಾಕೋಬೇಕು. ಚಿಟ್ಟಿ ಬಂದ, ಚಿಟ್ಟಿ ಬಂದ. ಸೊ ಜೀರಿಗೆನೂ ಹಾಕಿದ್ದೀನಿ, ಪ್ಲಸ್ ಕರಿಬೇವು ಹಾಕಿದ್ದೀನಿ, ಒಣ ಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಿ. ನೀಟಾಗಿ ಇವಾಗ ನೀರು ಹಾಕ್ಕೊಂತ ಹಾಕ್ಕೊಂತ ಸ್ವಲ್ಪ ಸ್ವಲ್ಪ ಪೇಸ್ಟ್ ಮಾಡ್ತೀನಿ. ಹಾಗೆ ಹುಣ್ಸೆಹಣ್ಣು ಕೂಡ ಹಾಕ್ಕೊಂಡಿದ್ದೀನಿ. ಕೊನೆಗೆ ಕಟ್ಟಿನ ಸಾರು ಮಾಡಿದೆ ನಾನು ಕೂಡ. ನಾನು ಹೆಂಗೆ ಅಂದ್ಕೊಂಡಿದ್ನೋ ಹಂಗೆ ಬಂದಿದೆ. ಇನ್ನೇನು ಒಗ್ಗರಣೆ ಕೊಟ್ಟು ಎಲ್ಲ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಬೆಲ್ಲ ಹಾಕೋಣ ಅಂತ ಅಂದ್ಕೊಂಡು ಹಾಕ್ತಿದ್ದೀನಿ. ಆಲ್ಮೋಸ್ಟ್ ನಮಗೆ ಸ್ವೀಟ್ ಇರಬಾರ್ದು, ಬಟ್ ಇದು ಕಟ್ಟಿನ ಸಾರು ಅಂತಂದರೆ ಕಟ್ಟಿನ ಸಾರು ಥರನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಲ್ಲ, ಹಾಗಾಗಿ ಬೆಲ್ಲ ಆ್ಯಡ್ ಮಾಡಿದ್ದೀನಿ. ಬೇಳೆ ಕಟ್ಟು ಅಂತಾರಲ್ಲ, ಬೇಳೆ ಕಟ್ಟಿದ್ದಾಗ ಮತ್ತು ಬೇಳೆ ಕಟ್ಟು ಹಾಕಿ ಮಾಡ್ತಾರೆ, ಬಟ್ ಇವಾಗ ಹಿಂಗೆ ಮಾಡ್ತಾ ಇದ್ದೀನಿ. ಸೊ ಇವಾಗ ಒಂದೆರಡು ಕುದಿ ಬಂದರೆ ಪರ್ಫೆಕ್ಟಾಗಿ ಆಗುತ್ತೆ ಸಾಂಬಾರು. ಸೊ ಅನ್ನ ಕೂಡ ಆಗ್ತಾಯಿದೆ. ಸೊ ಅಡುಗೆ ಆಗಿತ್ತು, ಅನ್ನ ಮತ್ತು ಸಾಂಬಾರು ಎರಡೂ ಆಗಿತ್ತು. ಸೊ ಜಯಂತ್ ಬಂದರು, ಅವರು ಅನ್ನ ಸಾರು ಅಷ್ಟೇ ಊಟ ಮಾಡಿದ್ರು. ಸೊ ಅಯ್ಯೋ ಇಷ್ಟೊಳಗೆ ಬೇಗನೆ ಆಗಲಿಲ್ವಲ್ಲಪ್ಪ ಅಡುಗೆ ಅಂತ ಅಂದ್ಕೊಂಡು ಪಲ್ಯಕ್ಕೇನು ರೆಡಿ ಮಾಡ್ಕೊಂಡಿದ್ದೆ. ಬೇಗ ಬೇಗ ಎಲ್ಲ ಒಗ್ಗರಣೆ ಕೊಟ್ಟು ವಿಷಲ್ ಹಾಕೋಕ್ಕೆ ಕುಕ್ಕರ್ಗೆ ಹಾಕಿಟ್ಟು ಬಂದು ಚಪಾತಿ ಮಾಡ್ಕೊತ ಕೂತ್ಕೊಂಡಿದ್ದೀನಿ. ಹಾಗೆ ಏನಂತಂದರೆ ಅವಳನ್ನ ಮಲಗಿಸಿ ಬರೋದಕ್ಕೂ ಕೂಡ ನಾನು ಟೈಮ್ ಸ್ಪೆಂಡ್ ಮಾಡಿರ್ತೀನಿ ಅಲ್ಲಿ ಅಲ್ವಾ. ಸೊ ಹಾಲು ಕುಡಿಸಿ ಮಲಗಿಸಿ ಮೆಲ್ಲಕ್ಕೆ ಹಾಕಿ ಬರಬೇಕು ಅಂದರೆ ಅಲ್ಲೂ ಟೈಮ್ ಹೋಗಿರುತ್ತೆ. ಎಷ್ಟೇ ಬೇಗ ಸ್ಟಾರ್ಟ್ ಮಾಡ್ತೀನಿ ಅಡುಗೆ ಅಂತಂದ್ರೂ ಲೇಟ್ ಆಗಿಬಿಡುತ್ತೆ. ಸೊ ನಾನು ಅಡುಗೆ ಮಾಡ್ಕೊಂಡು ಊಟ ಮಾಡೋದ್ರೊಳಗಡೆ 2:30 ಆಗಿಬಿಡ್ತು. ಸೊ ತುಂಬ ಲೇಟ್ ಆಯಿತು ಅಂತ ಅನ್ನಿಸ್ತು. ಸೊ ನಾನು ಮಾಡಿದ ಸ್ಟಾರ್ಟಿಂಗಿಗೆ ಇನ್ನೂ ಬೇಗನೆ ಆಗಬೇಕಿತ್ತು ಅಂತ ಅನ್ನಿಸ್ತು. ಹಾಗೆ ಇವಾಗ ಚಪಾತಿ ಮಾಡ್ಕೊತಾ ಇದ್ದೀನಿ. ಅಕ್ಕ ಇವತ್ತು ರೊಟ್ಟಿ ಮಾಡೋದಕ್ಕಾಗಿಲ್ಲ ಅಂತಂದರು, ಇರ್ಲಿ ಬಿಡಕ್ಕ ಆಯಿತು, ನನಗೂ ಕೂಡ ಚಪಾತಿ ತಿನ್ನಬೇಕು ಅಂತ ಅನಿಸಿದೆ. ಸೊ ಹಾಗಾಗಿ ಬೇಡ ಅಂತೇಳಿ ಚಪಾತಿ ಮಾಡ್ಕೊಳ್ಳೋಣ ಅಂತ ಅನ್ನೋ ಪ್ಲ್ಯಾನ್ ಇತ್ತು ಇವತ್ತು. ಸೊ ಪಲ್ಯ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಆ್ಯಕ್ಚುಲಿ ಆಮೇಲೆ ಅನ್ನಿಸ್ತು ನನಗೆ, ಅಯ್ಯೋ ತೋರಿಸ್ಬೇಕಿತ್ತೇನೋ ಅಂತೇಳಿ. ದೊಡ್ಡ ಮೆಣಸಿನ್ಕಾಯಿ ಇತ್ತು, ದೊಡ್ಡ ಮೆಣಸಿನ್ಕಾಯಿ ಹಾಕಿದ್ರೆ ಅದೇನೋ ಒಂಥರ ಫ್ಲೇವರ್ ಚೆನ್ನಾಗಿರುತ್ತಲ್ವ. ಸೊ ಹಾಕಿ ಇವಾಗ ಪಲ್ಯ ಮಾಡಿದ್ದೀನಿ. ಪಲ್ಯಕ್ಕೆ ಇಟ್ಟು ಬಂದೆ ನಾನು ಚಪಾತಿ ಉದ್ಕೊಂತ ಕೂತ್ಕೊಂಡಿದ್ದು. ಹಾಗೆ ರೊಟ್ಟಿ ನಾವು ತಿಂತೀವಿ, ಬಟ್ ಮಕ್ಕಳು ತಿನ್ನೋಕ್ಕಾಗಲ್ಲ, ಮಕ್ಕಳು ಇಷ್ಟಪಡೋದಿಲ್ಲ ರೊಟ್ಟಿನ. ಹಾಗಾಗಿ ಇವತ್ತು ಚಪಾತಿ ಮಾಡೋಣ, ಅಟ್ಲೀಸ್ಟ್ ಅವ್ರು ಕೂಡ ಇಷ್ಟಪಟ್ಟು ತಿಂತಾರೆ ಅಂತೇಳಿ. ನಿಮಗೆಲ್ಲ ಗೊತ್ತೇ ಇದೆಯಲ್ಲ, ಚಪಾತಿ ಮಾಡ್ತಾ ಮಾಡ್ತಾನೆ ಮಕ್ಕಳಿಗೆ ಹಾಕೊಟ್ಬಿಟ್ಟಿರ್ತೀನಿ ನಾನು.
ಚಪಾತಿ ಬೇಯಿಸ್ಕೊಂತ ಕೂತ್ಕೊಂಡಿದ್ದೀನಿ. ಮೇಲ್ಗಡೆ ಆದರೆ ನಿಂತ್ಕೊಂಡು ಬೇಯಿಸ್ಬೇಕು, ಕಾಲು ನೋಯುತ್ತೆ ಅಂತೇಳಿ ಗ್ಯಾಸ್ನೇ ಕೆಳಡ್ಕೊಂಡಿದ್ದೀನಿ. ಹಬ್ಬ ಅಡುಗೆ ಮಾಡೋತ್ಲಿಗೆ ಸಾಕಾಗೋಯ್ತು, ಆಲ್ರೆಡಿ 2:30 ಆಯಿತು. ಸೊ ಚಪಾತಿ ಸ್ವಲ್ಪ ಜಾಸ್ತಿನೇ ಹಿಟ್ಟು ನಾದ್ಕೊಂಡ್ಬಿಟ್ಟೆ, ಹಾಗಾಗಿ ತುಂಬ ಲೇಟ್ ಆಯಿತು. ಜಯಂತ್ ಬಂದು ಹೋದರು, ಊಟ ಮಾಡಿ ಹೋದರು ಆಲ್ರೆಡಿ. ಅನ್ನ ಸಾರು ಅಷ್ಟೇ ಊಟ ಮಾಡೋದ್ರು. ಚಪಾತಿ ಪಲ್ಯ ತುಂಬ ಚೆನ್ನಾಗೈತೆ, ವೆಯ್ಟ್ ಮಾಡಂದ್ರೂ ಮಾಡಲಿಲ್ಲ. ಆ್ಯಂಡ್ ಬೇಯಿಸ್ಕೊಂಡು ಕೂತ್ಕೊಂಡಿದ್ದೀನಿ ಇಲ್ಲಿ. ಇನ್ನೇನು ಸ್ವಲ್ಪ ಇದೆ, ಇದಿಷ್ಟು ಇದೆ, ಬೇಯಿಸ್ಕೋಬೇಕು. ಆ್ಯಂಡ್ ನಾನು ಕೂಡ ಇನ್ನೂ ಊಟ ಮಾಡಿಲ್ಲ, ಮಕ್ಳಿಗೆ ಚಪಾತಿ ಹಾಕ್ಕೊಟ್ಟಿದ್ದೀನಿ. ಅಲ್ಲಿ ನೋಡಿ ಊಟ ಮಾಡ್ತಿದ್ದಾರೆ. ಇವಳು ನೋಡಿ, ಇವಳು ಹಾಸಿಗೆ ಎಲ್ಲಿದೆ, ಅವಳು ಎಲ್ಲಿಗೆ ಬಂದಿದ್ದಾಳೆ, ಮೆಲ್ಲಕ್ಕೆ ಬರ್ತಿದ್ದಾಳೆ. ಅಯ್ಯಯ್ಯೋ ಅವಳು ಗಾನ ನೋಡಿ, ಗಾನ. ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ರೆಸ್ಟ್ ಮಾಡಬೇಕು ಅಂತ ನಾನು ಅಂದ್ಕೊತೀನಿ, ಬಟ್ ಅಷ್ಟರೊಳಗಡೆ ಮತ್ತೇನಾದ್ರು ಆಗಿರುತ್ತೆ. ಅಡುಗೆ ಮನೆ ಪೂರ್ತಿ ಕಚ್ಚಾಟಿಯಾಗಿದೆ, ಎಲ್ಲದೂ ಕೂಡ ಕ್ಲೀನ್ ಮಾಡ್ಕೋಬೇಕು ನಾನು. ಹಾಗೆ ಬಚ್ಚಲಲ್ಲಿ ಕೆಲವೊಂದಷ್ಟು ಬಟ್ಟೆ ಇದೆ, ವಾಷಿಂಗ್ ಮಿಷನ್ಗೆ ಹಾಕದೇ ಇರೋವಂಥದ್ದು, ಬೆಡ್ಶೀಟ್ಗಳು. ನಮ್ಮ ಮಿಂಚು ಮೇಡಮ್ ಅವರು ಮೋಷನ್ ಮಾಡಿರೋ ಬೆಡ್ಶೀಟ್ಗಳು ಒಂದೆರಡು ಮೂರಿದೆ.
ಆಮೇಲೆ ಕೆಲವೊಂದು ಬಟ್ಟೆಗಳು ಇದೆ, ಅದನ್ನೆಲ್ಲ ತೊಳೆಯೋತ್ಲಿಗೆ ನನಗೆ ಇನ್ನೆಲ್ಲಿ ರೆಸ್ಟು ಅಲ್ವಾ. ಸೊ ತುಂಬ ಕೆಲಸ ಇದೆ ಇನ್ನೂ. ಸಂಜೆ ಆದ್ರೂ, ಸಂಜೆ ಮೀನ್ಸ್ ಮಧ್ಯಾಹ್ನ ಆದ್ರೂ ಕೆಲಸ ಕಂಪ್ಲೀಟ್ ಆಗಿಲ್ಲ. ಅಡುಗೆ ಒಂದಾಗುತ್ತೆ, ಸಂಜೆ ಅಡುಗೆ ಮಾತ್ರ ಏನೇನು ಇಟ್ಕೊಂಡಿಲ್ಲ. ಅಡುಗೆ ಕಂಪ್ಲೀಟ್ ಮಾಡಿ ಚೆನ್ನಾಗಿ ಊಟ ಮಾಡಿ ಹೋಗಿ ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಅಂದರೆ ಬಚ್ಚಲಿಗೆ ಹೋಗೋದಕ್ಕಿಂತ ಮುಂಚೆ ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕು. ಮಿಂಚು ಬಾ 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 ಬಾ, ನಗು ನಗು ನಂದು ಚಂದ ನಗು. ಚಿಟಿ ಚಿಟಿ ಬಾಯಲ್ಲಿ ಅವಳು ಹುಚ್ಚು ಮಾಡಿಲ್ಲ ನೋಡು. ಮಾಡ್ದಳಾ? ಬರೀ ಅದೇ ಕೆಲಸ ಅವಳಿಗೆ. ಹಸಿ ಆಗೈತ, ಮುಂದಕ್ಕೆ ಬರೋದಕ್ಕೆ ಚಡ್ಪಾಡಿಸ್ತಾಳೆ ಹಂಗೆ ಹುಚ್ಚಿ ಮಾಡ್ಕೊಳೋದು. ಏನಮ್ಮ ಏನಾಯಿತು ಮಿಟ್ಟು, ಏನಾಯ್ತು ಹೇಳು? ಹಾಂ, ಬರೇ ಆ್ಯಕ್ಷನ್ ಅದು.
ಸೊ ಫ್ರೆಂಡ್ಸ್, ಚಪಾತಿ ಎಲ್ಲ ಬೇಯಿಸಿದ್ದಾಯಿತು. ಇವಾಗ ಪಲ್ಯ ಹಾಕ್ಕೊಂಡು ಊಟಕ್ಕೆ ಕೂತ್ಕೊಂಡಿದ್ದೀನಿ. ಆ್ಯಂಡ್ ಎಷ್ಟು ಚೆನ್ನಾಗಿದೆ ಗೊತ್ತಾ ಪಲ್ಯ ಇದು. ತೋರಿಸ್ಬೇಕಿತ್ತು ನಿಮಗೆ ರೆಸಿಪಿ ಶೇರ್ ಮಾಡೋದು. ಕಡಲೆಕಾಳು, ಆಲೂಗಡ್ಡೆ ಮತ್ತು ದೊಣ್ಣೆಮೆಣ್ಸಿನ್ಕಾಯಿ ಹಾಕಿ ಮಾಡಿರುವಂಥದ್ದು. ಹ್ಞೂ ನಮ್ಮ ಆಯಿತು ಊಟ.
ನಮ್ಮ ಮನೆ ಅಡುಗೆ ಮನೆ ನೋಡಿ ಎಷ್ಟು ಗಲೀಜಾಗಿ ಕಾಣಿಸ್ತಾ ಇದೆ. ಇದನ್ನು ಒಂದು ಕಡೆಯಿಂದ ಕ್ಲೀನ್ ಮಾಡಬೇಕೀಗ ನಾನು. ಚಿಟಿ ಎದ್ದು ಬಾರೋ, ನೀವು ಹೋಮ್ವರ್ಕ್ ಮಾಡ್ಕೊ ಬಾ. ಅಡುಗೆ ಮಾಡ್ತಿದೀಯಾ? ಹ್ಞೂ ಮಾಡುವಂತೆ ಬಾ. ಸೊ ನಾನು ಎದ್ದು ಬಂದಿದ್ದೀನಿ ಈ ಕಡೆ, ಅವನು ಹೋಗಿ ಆಟಾಡ್ತಿದ್ದಾನಲ್ಲಿ.
ತೀರಾ ಒಂದೇ ಸಮನೆ ಮಾಡ್ಕೊಳ್ಳೋದು ಬೇಡ ಅಂತೇಳಿ ಇವಾಗ ನಾನು ಒಳಗಡೆ ಬಂದು ಸ್ವಲ್ಪ ಲೈಯಿಂಗ್ ಆಗಿದ್ದೆ. ಹಾಗೆ ಜಯಂತ್ ಮಕ್ಕಳಿಗೋಸ್ಕರ ಹಾಗೆ ನಮಗೆ ಪಾನಿಪುರಿ ತಂದಿದ್ದರು. ಸೊ ಯಾಕೋ ತಿನ್ನಬಾರ್ದು ಅಂತ ಅನ್ನಿಸ್ತು. ತಿನ್ನಬೇಕು ಅಂತ ಅನ್ಸಿದ್ರೆ ತಿಂದ್ಬಿಡ್ತೀನಿ, ತಿನ್ನಬಾರ್ದು ಅನ್ಸಿದ್ರೆ ಅಸ್ಸಲು ನಾನು ತಿನ್ನಲ್ಲ. ಅದು ಎಷ್ಟೇ ಚೆನ್ನಾಗಿರಲಿ ತಿನ್ನಲ್ಲ. ಇವತ್ತು ಮಾತ್ರ ಒಂದು ಪಾನಿಪುರಿ ಕೂಡ ತಿನ್ನಲಿಲ್ಲ. ಯಾಕೆ ಗೊತ್ತಾ, ಸ್ವಲ್ಪ ಯಾಕೋ ಥ್ರೋಟ್ ಇನ್ಫೆಕ್ಷನ್ ಥರ ಅನ್ನಿಸ್ತಾ ಇದೆ ನನಗೆ, ಸಿಮ್ಟಮ್ಸ್ ಎಲ್ಲ. ಸೊ ಅದನ್ನು ನೆಕ್ಸ್ಟ್ ವ್ಲಾಗ್ಸಲ್ಲಿ ನಿಮಗೆ ಶೇರ್ ಮಾಡ್ಕೊತೀನಿ, ಏನು ಅದ್ರ ಕತೆ, ಏನಾಯಿತು ಅಂತೇಳಿ. ಸೊ ಇವಾಗ ಅದಕ್ಕೆ ಹಂಗೆ ಅನ್ಸಿದ್ದಕ್ಕೆ ಬೇಡ ಅಂತ ಹೇಳಿ ಹಾಗೆ ಸುಮ್ಮನೆ ಅದೇ. ಅಪ್ಪ ಮಕ್ಕಳು ಎಲ್ಲ ಸೇರಿಕೊಂಡು ಪಾನಿಪುರಿ ತಿಂದರು. ಇಲ್ಲಿ ನೋಡಿ, ನಮ್ಮ ಮಿಂಚು ಮುಂದೆ ಅಸ್ಸಲು ಹಿಡೋ ಥರನೇ ಇಲ್ಲ, ಕೈ ಹಾಕ್ಬಿಡ್ತಾಳೆ ಅದೆಲ್ಲೇ ಇದ್ದರೂ ಕೂಡ. ಅವಳಿಗೆ ಬೇಕಾಗಿರೋ ವಸ್ತು ಬೇಕು ಅಂದರೆ ಬೇಗ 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 ಮುಂದಕ್ಕೆ ಬರ್ತಾಳೆ, ಮುಂದಕ್ಕೆ ಬಂದು ಹಿಡ್ಕೊಂಡ್ಬಿಡ್ತಾಳೆ. ನಾನು ಎಷ್ಟೇ ಹೇಳಿದ್ರು ಚಿಟ್ಟಿಗೆ ಅವನು ಹೋಗಲಿಲ್ಲ. ಆಮೇಲೆ ನೋಡಿ ಹೆಂಗೆ ಎತ್ಕೊಂಡು ಓಡೋಗ್ತಿದ್ದಾನೆ ಅವಳ ಕಾಟಕ್ಕೆ. ಸೊ ಹಿಂಗೆ ಆಗಿರೋದು ನಮ್ಮ ಮನೇಲಿ ಆ್ಯಕ್ಚುಲಿ ರಿಯಾಲಿಟಿ. ಸ್ವಲ್ಪ ಹೊತ್ತು ಲೈಯಿಂಗ್ ಆಗೋಣ ಅಂತ ಅಂದ್ಕೊಂಡಿದ್ನಲ್ಲ, ಅದಕ್ಕೆ ಮಲ್ಕೊಂಡಿದ್ದೀನಿ. ಜಸ್ಟ್ ಲೈಯಿಂಗ್ ಅಷ್ಟೇ, ನಿದ್ದೆ ಅಲ್ಲ. ಹಾಗೇ ಇವಳು ಮಾಡೋ ಆಟಕ್ಕೆ ತಗೊಂಡು ಮೈ ಮೇಲೆ ಹಾಕೊಂಡಿದ್ರೆ ಇಲ್ಲಿ ನೋಡಿ ಅವಳಿಗೆ ಸಿಟ್ಟು ಬಂದುಬಿಟ್ಟಿದೆ, ಆಟಾಡೋಕ್ಕೆ ಬಿಟ್ಟಿಲ್ಲ ಅಂತ ಅನ್ನೋ ಕಾರಣಕ್ಕೆ ನನ್ನನ್ನೇ ತಿಂತಾ ಇದ್ದಾಳೆ. ಇದಂದ್ರೂ ಫುಲ್ ಕ್ಯೂಟೆಸ್ಟ್ ಅಂತ ಒಂಥರ ಏನೋ ಸಖತ್ ಹ್ಯಾಪಿನೆಸ್ ಕೊಡುತ್ತೆ ಈ ಒಂದು ಮೂಮೆಂಟ್, ಈ ಥರ ಆಟಾಡೋದು ಮಕ್ಕಳ ಜೊತೆ. ಅಂದರೆ ಫೇವ್ರೆಟ್ ಪಾರ್ಟ್ ನಂದಿದು, ಯಾವಾಗಲೂ ಈ ಥರ ಆಟ ಆಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ನಮ್ಮಮ್ಮ ಕೂಡ ಹಿಂಗೆ ಆಟಾಡ್ತಾರೆ. ಅವಳು ಮೈ ಮೇಲೆ ಬಿದ್ದು ಒಂಥರ ಏನೋ ಸಣ್ಣ ಗೊಂಬೆ ಮರಿ ಮಲ್ಕೊಂಡಿರ್ತಾಳೆ ಮೈ ಮೇಲೆ, ಹಂಗೆ ಮಲ್ಕೊಂಡಿರ್ತಾಳೆ. ಬಟ್ ತೀಟ್ಲೆ ಮಾತ್ರ ತುಂಬ ಮಾಡ್ತಾಳೆ. ಅವಳು ಆಟ ಆಡೋದನ್ನು ಈ ಮಿಟ್ಟು ನೋಡ್ಕೊಂಡು ಫುಲ್ ಎಂಜಾಯ್ ಮಾಡ್ತಾಳೆ. ನೋಡಿ ಬಾಯಿ ಹಾಕಿ ಫುಲ್ ತಿನ್ನೋದೇ ತಿನ್ನೋದು ಮಾಡೋದು ಕಡಿಯೋದು. ನಾನು ನಕ್ಕರೆ ಅವಳು ನಗ್ತಾಳೆ. ಆಮೇಲೆ
ಚಪ್ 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 ಅನ್ನಂಗೆ ಮುಖದ ಮೇಲೆ ಹೊಡಿತಾಳೆ. <laughs> ಸೊ ಇದೆಲ್ಲ ತುಂಬ ಇಷ್ಟ ಆಗುತ್ತೆ ನನಗೆ ಅವಳ ಜೊತೆ ಆಟಾಡೋದು. ಮತ್ತು ಸ್ವಲ್ಪ ಹೊತ್ತು ಏನಂತಂದರೆ ಆಟ ಆಡಿಸ್ಬೇಕು ಅವಳನ್ನ, ಹಾಗೆ ಸುಮ್ಮನೆ ಬಿಡೋಂಗಿಲ್ಲ. ಅವು ಆಟಾಡುವಾಗ ಅವಳು ಫೀಲ್ ಎಷ್ಟು ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡ್ತಾಳೆ ಅಂದರೆ ಒಂಥರ ಫೀಲಿಂಗ್ ಹ್ಯಾಪಿ, ಒಂಥರ ಚುರುಕಾಗಿ ನಮಗಿದು ಮಾಡ್ತಿದ್ದಾಳೆ. ಆವಾಗ ಅನ್ಸುತ್ತೆ ನನಗೆ, ಓಕೆ ಇವಳಿಗೆ ಆಟ ಆಡಿಸ್ಬೇಕು ಅಂತೇಳಿ. ಅದರಲ್ಲೂ ಇವಳು ಏನಂತಂದರೆ ಅವಳ ಹತ್ರ ಬರೀ ಯಾರಾದರೂ ಇಲ್ಲ ಅಂತಂದರೆ ಕಿರ್ಚ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅಟ್ಲೀಸ್ಟ್ ಒಬ್ಬರಾದರೂ ಇರಬೇಕು, ಸ್ವಲ್ಪ ಹೊತ್ತಾದರೂ ಆಟ ಆಡಿಸ್ಬೇಕು, ಒಂಥರ ಹ್ಯಾಪಿ ಸೋಲ್ ಹಂಗೆ ಹಂಗೆ ಇರೋದು. ಸೊ ಕಾಲಿನ ಮೇಲೆ ಹಾಕೊಂಡು ಆಟ ಆಡಿಸೋದು, ಹೀಗೆಲ್ಲ ಮಾಡೋದು, ಇದೆಲ್ಲ ಮಾಡ್ತಿದ್ರೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ದಾಳೆ. ಹಂಗಾಗಿ ನಾನು ಇದೊಂದು ರ್ಯಾಂಡಮ್ ಆ್ಯಕ್ಟಿವಿಟಿ, ಸ್ವಲ್ಪ ಹೊತ್ತು ಕೆಲಸ ಮಾಡೋದು, ಸ್ವಲ್ಪ ಹೊತ್ತು ಮಕ್ಕಳನ್ನ ನೋಡ್ಕೊಳ್ಳೋದು, ಆಟ ಆಡಿಸೋದು, ಆಮೇಲೆ ಮಿಟ್ಟು ಜೊತೆ ಅಂತೂ ಮಾತಾಡೋದು, ಹಾಡು ಹೇಳ್ಕೊಳ್ಳೋದು, ಅದನ್ನೆಲ್ಲ ಜಾಸ್ತಿ ಮಾಡ್ತಿರ್ತೀನಿ. ಎಲ್ಲ ಆದಮೇಲೆ ಒಂದು ಅರ್ಧ ಗಂಟೆ ಅಂತ ಮೆಂಟಲಿ ಫಿಕ್ಸ್ ಆಗಿದೆ, ಅರ್ಧ ಗಂಟೆ ನಾನು ಲೈಯಿಂಗ್ ಮಾಡ್ಕೋಬೇಕು ಅಂತೇಳಿ. ಸೊ ಅರ್ಧ ಗಂಟೆನೂ ನಾನು ಯಾವುದೇ ಕೆಲಸನೂ ಮಾಡಲಿಲ್ಲ. ಮನೆ ಎಷ್ಟೇ ಗಲೀಜಾಗಿದ್ದರೂ ಸ್ವಲ್ಪ ರೆಸ್ಟ್ ಮಾಡಿ ಬಂದು ಇಲ್ಲಿ ನೋಡಿ, ಆವಾಗಲೇ ಇದ್ದಿದ್ದ ಅಡುಗೆ ಮನೆ ಹೆಂಗಿದೆ, ಇವಾಗಿದ್ದ ಅಡುಗೆ ಮನೆ ಹೆಂಗಿದೆ. ಗ್ಯಾಸ್ ಕಟ್ಟೆ ಎಲ್ಲ ಒರೆಸಿ ತೊಳೆದು, ಗ್ಯಾಸನ್ನು ಕೂಡ ತಿಕ್ಕಿ ತೊಳೆದು ಮೇಲ್ಗಡೆ ಇಟ್ಟು, ಅಡುಗೆ ಎಲ್ಲ ಮೇಲ್ಗಡೆ ಜೋಡಿಸಿ, ಸಾಮಾನೆಲ್ಲ ದೊಬ್ಬಾಕಿ, ಹಾಗೆ ಇವತ್ತು ಆಗಿರುವಂಥ ಪಾತ್ರೆಗಳು ಅಂದರೆ ನಾಳೆ ತೊಳೆಯೋದಕ್ಕೆ ಎಲ್ಲದೂ ಕೂಡ ಸಿಂಕ್ಗೆ ಹಾಕ್ಬಿಟ್ಟು ಇವಾಗ ಮತ್ತೆ ಬಂದು ರೂಮ್ ತೋರಿಸ್ತಾ ಇದ್ದೀನಿ. ಇವಾಗ ಅಡುಗೆ ಮನೆ ಕೆಲಸ ಆಯಿತು.
ತೋರಿಸ್ದಷ್ಟು ಈಸಿ ಇರಲ್ಲ, ತುಂಬ ಕೆಲಸ ಇರುತ್ತೆ, ಹಾಗೆ ಅಷ್ಟೇ ಸ್ಟ್ರೈನ್ ಆಗ್ತಾ ಇರುತ್ತೆ. ಆ್ಯಂಡ್ ಅಡುಗೆ ಮನೆದೆಲ್ಲ ಕೆಲಸ ಮುಗಿಸಿದ ತಕ್ಷಣ ಇವಾಗ ಬಂದು ರೂಮ್ ತೋರಿಸ್ತಾ ಇದ್ದೀನಿ, ಎಷ್ಟು ಗಲೀಜಾಗಿದೆ ನೋಡಿ ಅಂತೇಳಿ. ಆ್ಯಂಡ್ ಬಟ್ಟೆ ಮಡಚಿ ಆಮೇಲೆ ಸ್ವಲ್ಪ ಡೀಕ್ಲಟರಿಂಗ್ ಮಾಡಿ ನಂದು ಮೇಕಪ್ ಐಟಮ್ಸ್ ಎಲ್ಲ ಜೋಡಿಸೋ ಹೊತ್ತಿಗೆ ಫುಲ್ ಟೈಮ್ ಆಯಿತು. ಜಸ್ಟ್ ಆ ರೂಮ್ ಒಂದು ಕ್ಲೀನ್ ಮಾಡಿ ಎಲ್ಲ ಸೆಟ್ ಮಾಡೋದ್ರೊಳಗಡೆ ಆಲ್ಮೋಸ್ಟ್ ಒಂದು 6 ಗಂಟೆ 6:15 ಆಗಿತ್ತು. ಸೊ ಅವಾಗ ನಾನೆಲ್ಲ ಮುಗಿಸ್ಕೊಂಡೆ, ಕಸ ಎಲ್ಲ ಹೊಡೆದಿದ್ದಾಯಿತು. ಸೊ ಕಸ ಹೊಡಿತಾ ಹೊಡಿತಾನೆ ಕರೆಂಟ್ ಹೋಗಿದ್ದು ಬರಲೇ ಇಲ್ಲ, ಮತ್ತೆ ಬಂದಿರೋದು ಇವಾಗ 8 ಗಂಟೆಗೆ ಬಂದಿದೆ. ಸೊ ಅದಕ್ಕೆ ನಿಮಗೆ ಟೈಮ್ ತೋರಿಸಿದ್ದು, ರೂಮ್ ಒಂದು ಸರಿ ತೋರಿಸಿದೆ. ಫುಲ್ ಕ್ಲೀನ್ ಆಯಿತು, ಹಾಗೆ ಅಡುಗೆ ಮನೆ ಕೂಡ ಕ್ಲೀನ್ ಆಯಿತು. ಮತ್ತು ಮನೇಲಿ ಏನು ಕೆಲಸ ಇಲ್ಲ, ಆ್ಯಂಡ್ ಅಡುಗೆ ಕೂಡ ಪ್ರತಿಯೊಂದು ಕೂಡ ಇದೆ. ಆ್ಯಂಡ್ ನೋಡಿ, ಮಿಟ್ಟು ಮಿಂಚು ನಿನ್ನೆ ಹಬ್ಬದಲ್ಲಿ ತಂದಿರುವಂಥ ಪೀಪಿಗಳನ್ನ ತೊಗೊಂಡು ಆಟ ಆಡ್ತಿದ್ದಾರೆ. ಮಿಟ್ಟು ಚಿಟ್ಟಿ, ಸಾರಿ <laughs> ಕೆಲವೊಮ್ಮೆ ನನಗೆ ಕೂಡ ಕನ್ಫ್ಯೂಷನ್ ಆಗುತ್ತೆ. ಹಾಗೆ ಮಿಂಚು ಆಟ ಆಡ್ತಿದ್ದಾಳೆ ಅವರಪ್ಪನ ಜೊತೆ ಕುತ್ಕೊಂಡು ಕಾಲೆಲ್ಲ ಆಡ್ಸ್ಕೊಂಡು ಫುಲ್ ಆಟ ಆಡ್ತಿರ್ತಾಳೆ.
ಇವತ್ತಿನ ಕತೆ ಹಿಂಗಿದೆ, ಫುಲ್ ಡೇ ಫುಲ್ ವರ್ಕು ಕೆಲಸ, ಹಾಗೆ ಸ್ವಲ್ಪ ರೆಸ್ಟ್ ಸಿಕ್ಕಿದ್ದೆ ನನಗೆ ರಾತ್ರಿ ಅಂತ ಹೇಳ್ಬೋದು. ಹಾಗೆ ಸ್ವಲ್ಪ ನಿದ್ದೆ ಜಾಸ್ತಿ ಮಾಡಬೇಕು ಅಂತಲೂ ಅನ್ಕೊತೀನಿ, ಸಮ್ಟೈಮ್ಸ್ ಆಗಲ್ಲ, ಹೀಗೆ ಸಾಕ್ತಾನೆ ಇರುತ್ತೆ. ಅದೆಲ್ಲ ಊಟ ಮಾಡೋದಕ್ಕೆ ಪಲ್ಯ ಇದೆ, ಹಾಗೆ ಸಾಂಬಾರಿದೆ, ಕಟ್ಟಿನ ಸಾರಿದೆ, ಅನ್ನನೂ ಕೂಡ ಮಾಡಿಟ್ಟಿದ್ದೀನಿ.
ರಾತ್ರಿ ಊಟ
ಸೊ ಚಪಾತಿ ಇದೆ, ಪ್ರತಿಯೊಂದು ಇರೋದ್ರಿಂದ ಮತ್ತು ಅಡುಗೆ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋ ವಿಚಾರ ಇಲ್ಲ, ಆರಾಮಾಗಿ ಊಟ ಮಾಡಿ ಮಲ್ಕೊಳ್ಳೋದಷ್ಟೇ ಕೆಲಸ. ಆ್ಯಂಡ್ I hope ಈ ಲಾಗ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಒಪಿನಿಯನ್ಸ್ ಏನಿರುತ್ತೆ ಅದನ್ನು ಕಮೆಂಟ್ ಮೂಲಕ ಶೇರ್ ಮಾಡ್ಕೋಬೋದು. ಆ್ಯಂಡ್ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video. Have a nice day. Next ಮತ್ತೆ ನಾಳೆ ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, have a nice day. ಹೇಳು.